ನಮಸ್ತೆ karnataka. ಐವತ್ತು ವರ್ಷಗಳ ಹೋರಾಟದ ಸಾರ್ಥಕ ಬದುಕು, ಐವತ್ತು ವರ್ಷಗಳ ಜರ್ನಿಯ ಈ ಸಾರ್ಥಕ ಹೋರಾಟದ ಬದುಕಲ್ಲಿ ಸ್ವಲ್ಪವೂ ಕುಗ್ಗದೆ ಜಗ್ಗದೆ ನಿರಂತರ ನಿತ್ಯ ನಿರಂತರ ನಾಡಿನ ಸೇವೆಯನ್ನ ಮಾಡಿದಂತಹ ಕನ್ನಡದ ಕಟ್ಟಾಳು ಈ ದಿನದ ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ. ಸದಾ ಹೋರಾಟ, ಸದಾ kannada, ಸದಾ ಇತಿಹಾಸದ ಹುಡುಕಾಟದಲ್ಲಿ ತಮ್ಮ ಜೀವನದ ಬದುಕನ್ನ ಕಳೆದಂತಹ ನಮ್ vijayakumar ಅವರ ಬದುಕು ನಿಮ್ಮ ಮುಂದೆ. ನಾನು ಚನ್ನಕೇಶವ್.
ಕಲರ್ ಪೇಪರನ್ನು ತಯಾರು ಮಾಡಿ ಅದಕ್ಕೆ ಅನ್ನವನ್ನು ಅಂಟಿಸಿ ನನ್ನ ತಾಯಿ kannada, ನನ್ನ ರಕ್ತ kannada, ನನ್ನ ಭಾಷೆ kannada ಅಂತ ನಾನು ಒಬ್ಬನೇ ಕೂಗಾಡ್ತಾ ಇದ್ದೆ. ಆದರೆ ಅವರ ವಿಚಾರಗಳು ಆಗಲಿಲ್ಲ, ಅವರ ವಿಚಾರಗಳು ಜೀವಂತವಾಗಿದೆ. ನನಗೆ ಹೋಗಿ ನಿಂತ್ಕೊಂಡಿದ್ದೆ ಅದರ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಇನ್ನೇನು ಗೊತ್ತಾಗ್ಲಿಲ್ಲ ನನಗೆ. ನೋಡಿ ಚೂಡ ಅವ್ರು ತೆಲುಗಲ್ಲಿ ಮಾತಾಡಿದ್ರು, ನೋಡಿ ಸರ್ ಇದೇ ಪಂಪನ ಇದು ಅಂತೇಳಿ. ಆ ಪಂಪನ ಹೆಸರೆಲ್ಲ ಇದ್ದಾಗ ಅದು ಹುತ್ತ ಬೆಳೆದಂಗೆ ಇದು ಈ ಮನೆಗಿನ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಸ್ವಾಂತಾನ ಹೇಳಿ ಇದು ಕನ್ನಡಿಗರು ಗೋವಾದಲ್ಲಿರ್ತಕ್ಕಂಥ ಕನ್ನಡಿಗರೇ ಮಾಡ್ತಕ್ಕಂಥ ಮೋಸ ಅಂತ ಅಲ್ಲಿ ನಿಂತ್ಕೊಂಡು ಭಾಷಣ ಮಾಡಿದೆ.
ಓಕೆ,
ಅಲ್ಲಿನ ಅಲ್ಲಿರೋರು ಭಯ ಬಿದ್ರು, ಏನಪ್ಪ ಈ ಅಪ್ಪ ಚಿಕ್ಕವರು ಏಕ್ದಮ್ ಏನೇನೋ ಮಾಡ್ತಾ ಇದ್ದಾರೆ ಅಂತ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಒಂದೇ ಸಮಾಧಿ ಇರೋದು, ಎಲ್ಲೂ ಇಲ್ಲ.
ಖಂಡಿತ ಹೌದು.
ಅದು ನಿಜವಾದಂಥ ಒಂದು ಸ್ಥಳ. ದೇವಾಲಯಗಳು ಅಂದರೆ ಇದನ್ನ ಅಂತ ನಾನು ತಿಳ್ ಕೆಲವರು ಕನ್ನಡವನ್ನ ಬೆಳೆಸೋಕ್ಕಾಗದೇ ಇದ್ರು ಮಾತಾಡೋ ಜನ ಇರ್ತಾರೆ, ತುಂಬ ಜನ ಪುಕ್ ಉಪದೇಶ ಕೊಡುವಂಥ ಜನ ಇರ್ತಾರೆ.
ಎಸ್ ಸರ್, ಹೌದು ಸರ್.
ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಿಂಗಿರ್ಬೇಕು, ಹಂಗಿರ್ಬೇಕು ಅಂತ. ಆ ಉಪದೇಶ ಅವ್ರು ಮಾಡಿ ನೋಡಿಸಿ ಆಮೇಲೆ ಉಪದೇಶ ಮಾಡಬೇಕು. ಏನು ಮಾಡದೆ ಉಪದೇಶ ಮಾಡುವಂಥ ಜನ ತುಂಬ ಜನ ಇದ್ದಾರೆ.
ಎಸ್ ಸರ್.
ಇದೇನು ಮೆಚ್ಚಲಿಕ್ಕೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಖಂಡಿತ ಬೇಡ, ನನಗೆ ಪುರಸ್ಕಾರ ಖಂಡಿತ ಬೇಡ, ವೇದಿಕೆ ಮೇಲೆ ಕುಣಿಸಿ ನನ್ನ ಇದೆಲ್ಲ ಬೇಡ ಸರ್.
ಹ್ಮ್ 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 ಹ್ಮ್
ಇದು ನನ್ನ ಧರ್ಮ, ಇದು ನನ್ನ ನಿಷ್ಠೆ, ಇದು ನನ್ನ ಸೇವೆ, ಇಷ್ಟೇ.
ನಮ್ vijayakumar ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ, ಕನ್ನಡಿಗನಾಗಿ ಸದಾ ಇತಿಹಾಸಕಾರರನ್ನ ನೆನಪಿಸುವಂತಹ ಕೆಲಸದ ಜೊತೆ ಜೊತೆಗೆ ಇತಿಹಾಸಕಾರರ ಸಾಧಕರ ಸಮಾಧಿಗಳನ್ನ ಉಳಿಸಿ ಅಂತ ಸರ್ಕಾರಕ್ಕೆ ಚಾಟಿ ಬೀಸುವ ಕೆಲಸವನ್ನ ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಕೆಲವರು ಪ್ರತಿಷ್ಠೆಗೆ ಮಾತ್ರ ಕನ್ನಡದ ಧ್ವಜಗಳನ್ನ ನಿರ್ಮಾಣ ಮಾಡಿ ಕೇವಲ ರಾಜ್ಯೋತ್ಸವಕ್ಕೆ ಮಾತ್ರ ಅಥವಾ ರಾಜಕೀಯ ವ್ಯಕ್ತಿಗಳನ್ನ ಕರೆಸಿ ಸನ್ಮಾನಿಸಿ ಅವರ ಬೇಳೆಯನ್ನ ಬೇಯಿಸ್ಕೊಳ್ಳೋಕೆ ಮಾತ್ರ ಸೀಮಿತವಾಗಿಬಿಡುತ್ತೆ ಆ ರಾಜ್ಯೋತ್ಸವದ ಸಂದರ್ಭದ ಕಾರ್ಯಕ್ರಮಗಳು. ಅಂತಹ ಬಾವುಟಗಳು ಅರಿದು ನೇತಾಡ್ತಾ ಇದ್ರು ಕೂಡ ಆ ಧ್ವಜಸ್ತಂಭದಲ್ಲಿ ಆ ಕಡೆ ತಲೆ ಎತ್ತಿ ನೋಡದಂತಹ ಪರಿಸ್ಥಿತಿ, ಆ ಮನಸ್ಥಿತಿ ಅವರಿಗೆ ಇರುತ್ತೆ.
ಅಂತಹ ಬಾವುಟಗಳನ್ನ ಹುಡುಕಿ ಬದಲಾಯಿಸಿ ಕನ್ನಡಾಂಬೆ ಸೇವೆಗೆ ನಾವು ನಿರಂತರವಾಗಿ ಗಟ್ಟಿತನವನ್ನ ತೋರಿಸುವಂತಹ ವ್ಯಕ್ತಿತ್ವ ನಮ್ ವಿಜಯ್ ಕುಮಾರ್ ಅವರದು. ಬನ್ನಿ, ಅವರ ಹೋರಾಟದ ಬದುಕನ್ನ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮಗೆ.
ನಮಸ್ಕಾರಗಳು.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ. ತಾಯಿ ಭುವನೇಶ್ವರಿ ಆಶೀರ್ವಾದದಿಂದ, ಜನಗಳ ಪ್ರೀತಿಯಿಂದ, ಕನ್ನಡದ ಹೋರಾಟದ ಶಕ್ತಿಯಿಂದ ನಾನು ಆರೋಗ್ಯಪೂರ್ಣವಾಗಿದ್ದೀನಿ.
ಹೇಗಿದೆ? ಎಸ್ ಸರ್, ಹಾ, Thank you sir.
ಮುಂದೇನು ಆರೋಗ್ಯಪೂರ್ಣವಾಗಿರ್ತೀನಿ ಎಂಬತಕ್ಕಂಥ ನಂಬಿಕೆ ನನಗಿದೆ.
ಖಂಡಿತ ಸರ್, ಖಂಡಿತ.
ನಿಮ್ಮ ಟಿ ವಿ ಹನ್ನೆರಡರ ಸುದ್ದಿ ಸಮಾಚಾರ ವಾಹಿನಿಗೆ ನನ್ನನ್ನು ಕರೆದು ಇಲ್ಲಿ ನೀವು ನನ್ನನ್ನು ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ನಿಮಗೆ ಮೊದಲನೇದಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ಸದಾ ಹೋರಾಟ, ಸದಾ kannada, ಸದಾ ಇತಿಹಾಸದ ಹುಡುಕಾಟದಲ್ಲಿ ತಮ್ಮ ಜೀವನದ ಬದುಕನ್ನ ಕಳೀತಾ ಇದ್ದೀರಿ ನಿರಂತರವಾಗಿ. ಹೇಗಿದೆ ಸರ್ ಆ ಬದುಕು?
ಈ ಬದುಕಿನಲ್ಲೇ ನನಗೆ ಸ್ವರ್ಗ ಅನ್ನೋದು ಈ ಬದುಕಲ್ಲೇ ಕಾಣಿಸ್ತಾ ಇದೆ. ನನ್ನ ಓ ನನ್ನ ಈ ಪ್ರವಾಸ, ಈ ಸ್ಮಾರಕಗಳ ಪ್ರವಾ ಸ್ಮಾರಕಗಳಿಗೆ ಭೇಟಿ ಕೊಡುವಂಥದ್ದು, ನಾಮಫಲಕಗಳಿಗೆ ಬದಲಾವಣೆ ಮಾಡುವಂಥದ್ದು, ಶಿಕ್ಷಣ ವ್ಯವಸ್ಥೆಗೆ ಬದಲಾವಣೆ ಮಾಡಬೇಕು ಅಂತ ಒಂದು ಅರ್ಚಾಡೋದು, ಅದೇ ನನಗೆ ಒಂದು ಸ್ವರ್ಗ ಅಂತ ನನಗೆ ಕಾಣಿಸ್ತಾ ಇದೆ. ಈ ಸ್ವರ್ಗದಲ್ಲಿ ಬೇರೆ ಸ್ವರ್ಗ ಇಲ್ಲ.
ಓಕೆ
ಇತಿಹಾಸದ ಇತಿಹಾಸಕಾರರನ್ನ, ದಾಸ ಸಾಹಿತಿಗಳನ್ನು, ಶರಣರನ್ನು, ಹೋರಾಟಗಾರರ ಸ್ಮಾರಕಗಳಿಗೆ ಭೇಟಿ ಕೊಡ್ತೀನಲ್ಲ, ಇದೇ ಸ್ವರ್ಗ, ಬೇರೆ ಇನ್ಯಾವುದೂ ಇಲ್ಲ ಸ್ವರ್ಗ ಅಂತ ನನಗೆ ಅನುಭವ ಆಗಿದೆ.
ಸರ್, ಕೆಲವರು ನಿಮ್ಮ ಭಾವನೆಯಲ್ಲಿ ತಮ್ಮ ಕೆಲಸದಲ್ಲಿ ಭಕ್ತಿ, ಶ್ರದ್ಧೆ, ಖಂಡಿತವಾಗ್ಲೂ ಆ ಸ್ವರ್ಗವನ್ನ ತಾವು ಕಾಣ್ತಾ ಇದ್ದೀರಿ ಈ ಸೇವೆಯಲ್ಲಿ. ಆದ್ರೆ ಕೆಲವರು ಅದನ್ನ ತಗೊಳ್ಳೋ ರೀತಿನೇ ಬೇರೆ. ಈ ಊರಿಗೇನ್ ಮಾಡಕ್ ಕೆಲಸ ಇಲ್ವಾ, ಎಲ್ಲೆಲ್ಲೋ ಹೋಗ್ತಾರೆ, ಯಾರ್ಯಾರ ಸಮಾಧಿನ ಹತ್ರನೋ ಹೋಗ್ತಾರೆ, ಕುಟುಂಬ ನೋಡೋದಿಲ್ಲ, ಈ ಕಡೆ ಕೆಲಸ ಕಾರ್ಯ ಇಲ್ಲ, ಇವ್ರಿಗೇನ್ ಇದೇ ಕೆಲಸನ ಮಾಡೋಕೆ ಅನ್ನುವ ಒಂದು ರೀತಿಯ ಉಡಾಫೆ ಮಾತುಗಳು, ವರ್ತನೆಗಳು ಬೇರೆ ರೀತಿ, ಇದೆಲ್ಲವನ್ನ ಕಂಡಾಗ ಹೇಗನ್ಸುತ್ತೆ ತಮ್ಗೆ?
ಖಂಡಿತ ನನಗೇನು ಅನಿಸಲ್ಲ. ನನಗೆ ಇನ್ನೊಬ್ಬರ ಇನ್ನೊಬ್ಬದ ಇನ್ನೊ ಇನ್ನೊಬ್ಬರ ಟೀಕೆಗಳನ್ನು, ಇನ್ನೊಬ್ಬರಗಳನ್ನು ನಾನು ಯೋಚನೆ ಮಾಡೋನೇ ಅಲ್ಲ. ನಂದು ಕಾಯಕ, ನನಗೆ ಸ್ಮಾರಕಗಳಿಗೆ ಹೋಗುವಂಥದ್ದೇ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾರಲ್ಲ, ನಾವು ಅವ್ರಿಗೆ ಏನಾದ್ರು ಹೇಳೋಕ್ಕಾಗುತ್ತಾ? ಅವರವರ ಭಕ್ತಿಗೆ ಅವರವ್ರು ಹೋಗ್ತಾ ಇದ್ರಲ್ಲ, ಅದಕ್ಕೆ ನನ್ನ ಪುಣ್ಯ ಸ್ಮರಣೆಗಳಿಗೆ ಹೋಗುವಂಥದ್ದು ಹೋಗುವಂಥದ್ದೇ ನನ್ನ ಕರ್ತವ್ಯ ಆದಾಗ ಅದಕ್ಕೆ ಯಾರೂ ಏನು ನನಗೆ ಇದುವರೆಗೂ ಏನು ಯಾರು ಅಂದಿಲ್ಲ, ಇದುವರೆಗೂ ಏನೂ ಅಂದಿಲ್ಲ.
ಓಕೆ, ಎದುರುಗಡೆ ಹೇಳೋದಿಲ್ಲ, ಹಿಂದೆ.
ನನ್ನ ಅಭಿಪ್ರಾಯದಲ್ಲಿ ಎದುರು ಹಿಂದೆ ಹೇಳ್ಬೋದು, ಹೇಳಿದ್ರೆ ಅದಕ್ಕೆ ನಾನು ಸ್ವಾಗತಿಸ್ತೀನಿ. ಅದಕ್ಕೆಲ್ಲ ನಾನು ಅವ್ರಿಗೆ ಉತ್ತರ ಕೊಡೋ ಶಕ್ತಿ ನನಗಿಲ್ಲ, ಆ ಶಕ್ತಿ ನನಗಿಲ್ಲ. ಉತ್ತರಗಳಿಗೆ, ಟೀಕೆಗಳಿಗೆ ನಾನು ಸಮರ್ಥನೆ ಮಾಡ್ಕೊಳ್ಳೋ ಶಕ್ತಿ ನನಗಿಲ್ಲ. ನನ್ನ ಕಾಯಕ ಸ್ಮಾರಕವೇ ನನಗೆ ದರ್ ನನಗೆ ಒಂದು ಸ್ವರ್ಗ. ನಾಡ ಸಾಹಿತಿಗಳು ಸತ್ತಿರ್ಬೋದು, ನಮ್ಮನ್ನು ಅಗಲಿರ್ಬೋದು, ಆದರೆ ಅವರ ವಿಚಾರಗಳು ಆಗಲಿಲ್ಲ. ಅವರ ವಿಚಾರಗಳು ಜೀವಂತವಾಗಿದೆ, ಅವರ ಆತ್ಮಗಳು ಇವತ್ತೂ ಸಹ ಇದೆ.
ಹೌದು,
ಅವರೆಲ್ಲ ಹೋದಾಗ ನಮಗೇನೋ ಒಂದು ದೊಡ್ಡ ಒಂದು ವಿಚಾರವಾಹಿನಿ ಅಲ್ಲಿಂದನೇ ಉತ್ಪಾದನೆ ಆಗುತ್ತೆ. ಅದು ನನ್ನ ಕಾಯಕವನ್ನು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಯಾರನ್ನು ಮೆಚ್ಚಲಿಕ್ಕೆ ನಾನು ಕೆಲಸ ಮಾಡ್ತಾ ಇಲ್ಲ.
ಸೂಪರ್.
ನನಗೆ ಎಲ್ಲಿ ಚೆನ್ನಾಗಿ, ನನಗೆ ಎಲ್ಲಿ ಸ್ವರ್ಗ ಅನ್ನೋದಿದೆಯೋ, ನನಗೆ ಎಲ್ಲಿ ತೃಪ್ತಿ ಇದೆಯೋ ಆ ಕೆಲಸವನ್ನು ನಾನು ಮಾಡ್ತೀನಿ. ಇದು ನನ್ನ ಕಾಯಕ.
ಸರ್, super sir, ಖಂಡಿತ. ಎಸ್ ಸರ್, ನಿಮ್ಮ ಹೋರಾಟಕ್ಕೆ ಸ್ಫೂರ್ತಿ ಯಾರು ಸರ್? ಯಾಕೆ ಈ ಎಲ್ಲ ಈ ರೀತಿಯಾದಂತಹ ಹೋರಾಟವನ್ನು ಮಾಡಬೇಕು ನಿತ್ಯ ನಿರಂತರವಾಗಿ ಅಂತ ತಮಗೆ ಬಂದಿದ್ದು, ಅನ್ಸಿದ್ದು?
ನೋಡಿ, ಇದು ಒಂದು ನಿಗೂಢವಾದಂಥ ಪ್ರಶ್ನೆ ಆಗೋಗ್ಬಿಟ್ಟೈತೆ ನನಗೆ.
ಓಕೆ
ಅನೇಕರು ಕೇಳ್ತಾರೆ, ನಿನಗೆ ಯಾರು ಗುರುಗಳು ಅಂತಾರೆ, ನಿಮಗೆ ಸ್ಫೂರ್ತಿ ಯಾರು ಅಂತ ಕೇಳ್ತಾರೆ, ಇದಕ್ಕೆ ನಿಮ್ಗೆ ಯಾರನ್ನ ಮಾರ್ಗದರ್ಶಕರಿದ್ದಾರಾ ಅಂತ ಕೇಳ್ತಾರೆ.
okay okay okay
ಖಂಡಿತ ಎಲ್ಲೂ ಮಾರ್ಗದರ್ಶನ ತಗೊಂಡಿಲ್ಲ, ನನಗೆ ಗೊತ್ತೂ ಇಲ್ಲ, ಗುರಿನೂ ಇಲ್ಲ, ಎಲ್ಲಿ ತಲುಪಬೇಕು ಅಂತ ಆಸೆ ಕೂಡ ಇಲ್ಲ, ಮತ್ತು ಏನು ನಿರೀಕ್ಷೆನೇ ನಾನು ಮಾಡ್ತಾ ಇಲ್ಲ.
okay
ನನ್ನ ವಯಸ್ಸು ಹನ್ನೆರಡು ಹದಿಮೂರನೇ ವಯಸ್ಸಿನಲ್ಲಿ ನನ್ನ ಹೋರಾಟವನ್ನು, ಹೋರಾಟದ ಬದುಕಿಗೆ ಪದಾರ್ಪಣವನ್ನು ಮಾಡಿದೆ ನಾನು.
hmm hmm
ಯಾರಿಂದ ಪದಾರ್ಪಣೆ ಮಾಡಿದೆ ಅಂತ ಹೇಳಿದ್ರೆ, ಆ ಕೆಂಪು ಹಳದಿಯ ಬಾವುಟವನ್ನು ನೋಡಿದಾಗ ಏನೋ ಒಂಥರ ರೋಮಾಂಚನ ಆಗೋದು.
hmm hmm
ಡಾಕ್ಟರ್ ರಾಜ್ಕುಮಾರ್ ಅವರ ನಾನು ಸಿನಿಮಾ ನೋಡಿದಾಗ ಏನೋ ಒಂಥರ ರೋಮಾಂಚನ ಆಗೋದು.
okay
doctor Rajkumar ಅವರು ಆಡಿದ ಹಾಡುಗಳನ್ನು, ಅವರ ಜೀವನವನ್ನು ನಾನು ನೋಡಿ ನಾನು ಈ ಒಂದು ಕನ್ನಡದ ಸೇವಕನಿಗೆ ಒಂದು ಪದಾರ್ಪಣೆಯನ್ನು ಮಾಡಿದೆ ನಾನು.
ಓಕೆ
ಕನ್ನಡದ ಸ್ಟಾರ್ಗಳನ್ನು ಕಟ್ ನಕ್ಷತ್ರಗಳನ್ನು ಕಟ್ಟೋರು ಅವಾಗ.
hmm
ಯಾವ್ದಾನ ಸಿನಿಮಾಗಳನ್ನು, ಸಿನಿಮಾ ಪ್ರಾರಂಭವಾದರೆ ಅಲ್ಲಿ ನಕ್ಷತ್ರಗಳನ್ನು ಕಟ್ಟೋರು.
hmm hmm
ಆ ನಕ್ಷತ್ರದಲ್ಲಿ ನಾನು ಭಾಗಿಯಾಗ್ತಾ ಇದ್ದೆ. ಆ Kannada ಬಾವುಟವನ್ನು ಹಿಡ್ಕೊಂಡಾಗ ಏನೋ ಒಂದು ಸ್ವರ್ಗಕ್ಕೆ ಹೋದಂಗಾಗೋದು ನನಗೆ.
okay hmm
ಆ ಸಮಯದಲ್ಲಿ ಕನ್ನಡದ ಬಾವುಟವನ್ನು ಹಿಡ್ಕೊಂಡು ಹೋಗ್ತಾ ಇದ್ದೆ.
okay
ಕನ್ನಡದ ಬಾವುಟವನ್ನು ನನಗೆ ತಯಾರು ಮಾಡೋಕ್ಕೆ ನನ್ನಲ್ಲಿ ಹಣ ಇರಲಿಲ್ಲ ಆ ಸಮಯದಲ್ಲಿ.
ಓಕೆ
ನಾನು ಒಂದು ಐಸ್ ಕಂಡಿ ಫ್ಯಾಕ್ಟ್ರಿಗೆ ಹೋಗಿ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ಹೋಗಿ ಒಂದು ದೊಡ್ಡ ಕನ್ನಡದ ಇದು ಐಸ್ ಕಂಡಿ ಕಡ್ಡಿಯನ್ನು ತಗೊಂಡೋಗಿ ಅದನ್ನು ತೊಗೊಂಬಂದು ಆ ಗ್ರಂಥಿಗೆ ಅಂಗಡಿಯಲ್ಲಿ ಕೆಂಪು ಹಳದಿಯ ಬಾವುಟವನ್ನು ಕಲರ್ ಪೇಪರನ್ನು ತಯಾರು ಮಾಡಿ ಅದಕ್ಕೆ ಅನ್ನವನ್ನು ಅಂಟಿಸಿ ನನ್ನ ತಾಯಿ kannada, ನನ್ನ ರಕ್ತ kannada, ನನ್ನ ಭಾಷೆ kannada ಅಂತ ನಾನು ಒಬ್ಬನೇ ಕೂಗಾಡ್ತಾ ಇದ್ದೆ.
hmm hmm hmm
ಈ ಥರ ಓದೇನೆ ಹೊರತು ಹೊರತು ನಾನು ಯಾವುದೇ ವ್ಯಕ್ತಿಗಳಿಂದ ಪ್ರಾರಂಭ ಆಗ್ತಾ ಇಲ್ಲ.
okay
ತದನಂತರ kannada ಚಳವಳಿಯ ನಾಯಕರಾಗಿರ್ತಕ್ಕಂಥ ಶ್ರೀ vatalnagaraj ಅವರ ಭಾಷಣ ಕೇಳೋದಕ್ಕೆ ನನಗೆ ತುಂಬ ಆನಂದವಾಗೋದು.
hmm
ಅವರ ಉತ್ಕ ಅವರ ಉದ್ವೇಗದ ಭಾಷಣ ಇತ್ತಲ್ಲ, ಅದಕ್ಕೂ ನಾನು ಮಾರಿ ಹೋಗಿ ಕನ್ನಡವನ್ನು ಮೈಗೂಡಿಸ್ಕೊಂಡೆ ನಾನು.
hmm
ಕಿಚ್ಚು ಯಾತಕ್ಕೋಸ್ಕರ ಬಂತು ನನಗೆ ಇನ್ನೊಂದು ಒಂದು ವಿಷಯ ಅಂತ ಹೇಳಿದ್ರೆ, ನನ್ನ ಭುವನೇಶ್ವರಿ ನಗರ ಆವಾಗ ಮೊದಲು ಕೆಂಪಾಪುರ ಅಗ್ರಹಾರ ಅಂತ ಇತ್ತು.
yes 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 sir.
ನಾನು ಹುಟ್ಟು ಬೆಳೆದಿದ್ದು ಎಲ್ಲ ಕೆಂಪಾಪುರ ಅಗ್ರಹಾರಲ್ಲಿ. ಆ ಸಮಯದಲ್ಲಿ ಹೊರ ರಾಜ್ಯದವರ ಕಾಟ ಜಾಸ್ತಿ ಇತ್ತು ನಮಗೆ.
Okay
ಹೊರ ರಾಜ್ಯದವರ ವಲಸಿಗರ ಕಾಟ ಜಾಸ್ತಿ ಆಗಿತ್ತು.
hmm
ನಮ್ಮ ಕನ್ನಡದ ಬಾವುಟದ ಮುಂದೆ ದೊಡ್ಡ kannada ಅವರು Tamil Anna D M K D M K ಬಾವುಟವನ್ನು ಹಾಕೋರು.
ಓಕೆ
ಆ ಬಾವುಟವನ್ನು ನೋಡಿದ್ರೆ ನನಗೊಂಥರ ಆಗೋದು, ನನ್ನ ಕನ್ನಡದ ಬಾವುಟದ ಮುಂದೆ ನಮಗಿನ್ನ ದೊಡ್ಡದಾಗಿ ಯಾವುದೋ ಕೆಂಪು ಕಪ್ಪು ಕೆಂಪು ಬಾವುಟ ಹಾಕಿದಾರಲ್ಲ ಅಂತ ನನಗೊಂದು ಹೊಟ್ಟೆ ಉರಿಯೋದು.
hmm
ಅದು ನೋಡಿ ಒಂಥರ ಆಗೋದು ನನಗೆ, ಅಸೂಯೆ ಆಗೋಗ್ಬಿಡೋದು, ಹೊಟ್ಟೆ ಕಿಚ್ಚು ಬರೋದು.
hmm okay
ನನ್ನ ಕನ್ನಡದ ಬಾವುಟ ಮುಂದೆ ಇವ್ರು ಯಾರು ಹಾಕಕ್ಕೆ ಅಂತ ನನಗೆ ಅದೊಂದು ತುಂಬ ಹೊಟ್ಟೆ ಉರಿ ಬಂದು, ಅದಕ್ಕೆ ಅವ್ರ ಬಾವ ಅವರ ಮನೆಗಳ ಮುಂದೆ ಈ ತಮಿಳ್ ನಾಯಕರು ಇದ್ರು ಅವಾಗ, ಸಣ್ಣ ಪುಟ್ಟ ನಾಯಕರು ಇದ್ರು ಅವಾಗ. ಅವ್ರಿಗಿನ್ನ ಸರಿಯಾದಂಥ kannada ಅಭಿಮಾನ ಇರಲಿಲ್ಲ ಅವರಲ್ಲಿ.
okay okay
ಅವ್ರಿಗೆ ಗೊತ್ತಿದ್ದು ಎಮ್ ಜಿ ಆರ್ ಒಂದೇ ಗೊತ್ತಿದ್ದು. ಅವ್ರ ಮನೆ ಮುಂದೆ ಹೋಗಿ ನಾನು ಅವ್ರಿಗೆಲ್ಲ ಒಂಥರ ಕೂಗಾಡೋದು, ಅವ್ರ ಮೇಲೆ ಆವೇಶ ಮಾಡೋದು, ಕೂಗಾಡೋದು, ಕಿರ್ಚಾಡೋದು, ನನ್ನ ಮನೆ kannada ಪಾಠವನ್ನು ಹಾಕೋದು, ಮತ್ತು ಕನ್ನಡದ ಆರ್ಕೆ, ಅವಾಗ kannada ಆರ್ಕ ಅವರು ತಮಿಳು ಆರ್ಕೆಸ್ಟ್ರಾ ಮಾಡೋರು, ಅಲ್ಲಿ ಹೋಗೋದು, ಗಲಾಟೆ ಮಾಡೋದು, ಇದು ಈ ರೀತಿ ಕೆಚ್ಚು ನನ್ನಲ್ಲಿ ನನಗೆ ಉಟ್ಕೊಂತು.
okay ಹ್ಮ್ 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 ಹ್ಮ್
ನಾನು ಯಾವುದೇ ನಾಯಕರಿಗೆ ಹೇಳ್ತಾ ಇರಲಿಲ್ಲ ಅದು. ನನ್ನಷ್ಟು ನಾನೇ ಹೋಗಿ ಒಂದು ಪ್ರತಿಭಟನೆ ಮಾಡ್ತಾಯಿದ್ದೆ.
ಓಕೆ. ಒಬ್ಬೊಬ್ಬರೇ ಹೋಗ್ತಾ ಇದ್ರಾ?
ಒಬ್ಬೊಬ್ಬರು ಈಗಲೂ ಒಬ್ಬೊಬ್ಬರು ಹೋಗ್ತಾ, ಆಗಲೂ ಒಬ್ಬೊಬ್ಬರೇ ಹೋಗ್ತಾ ಇದ್ದೆ ನಾನು.
ಓಕೆ.
ಅವನೊಬ್ಬರು ಆ ಜನ ಎಲ್ಲ ನನ್ನ ನೂಕ್ಬಿಡೋರು ಅಷ್ಟೇ, ಅಲ್ಲಿಂದ ಬಂದ್ಬಿಡ್ತಾ ಇದ್ದೆ ಅಷ್ಟೇ.
ಹಾ ಹಾ
ನಾನು ಇನ್ನೇನು ಮಾಡ್ತಾ ಇರಲಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಅವಾಗ ಯಾರು ಸರಿಯಾದಂಥ ಗುರು, ನಮ್ಮ ಗುರುಗಳು ಇರಲಿಲ್ವಲ್ಲ, ನಮಗೆ ಮಾರ್ಗದರ್ಶಕರಿಲ್ಲ ಅಲ್ಲಿ.
ಮಾರ್ಗದರ್ಶನನೂ ಕೂಡ ಇರ್ತಾ ಇರ್ಲಿಲ್ಲ. ಹೌದು.
ಮಾಡಿದ್ದಾನೆ ಅಂತ ಒಂದು ಐವತ್ತು ಜನ ಸೇರ್ತಾನೂ ಇರಲಿಲ್ಲ.
ಓಕೆ
ಸರಿ, ನಾನು ಅಲ್ಲಿಗೆ ಬಿಟ್ಬಿಡ್ತಾ ಇದ್ದೆ. ಇದೇ ರೀತಿ ಚಳುವಳಿಯನ್ನು ಮುಂದುವರಿಸ್ಕೊಂಡೇ ಹೋಗ್ತಾ ಇದ್ದೆ ನಾನು.
ಸರ್, ನಾನು ಈ ಒಂದೇ ಒಂದು ತಾವು ಹೇಳಿದ್ರಲ್ಲ, ಕೆಲವರು ಸಪೋರ್ಟ್ ಮಾಡೋದು, ಯಾರು ಬರೋದು, ಜಾಯ್ನ್ ಆಗೋದು, ಆ ಧ್ವನಿಗೂಡಿಸೋಂಥ ವಿಚಾರದಲ್ಲಿ ತಮ್ಮ ಒಂದು ಮಾತು ಬಂದಿದ್ದಕ್ಕೆ ಕೇಳ್ತೇನೆ. ನಮ್ಮ kannada ನಾಡು ನುಡಿ ವಿಚಾರಕ್ಕೆ ಬಹಳಷ್ಟು ಜನ ಹೋರಾಟ ಮಾಡಿದ್ದೀರಿ, ನೀವು ಕೂಡ ಹೋರಾಟ ಮಾಡಿದ್ದೀರಿ, ಬಹಳಷ್ಟು ಜನ ತ್ಯಾಗನೇ ಅವರ ಜೀವನೇ ಕೊಟ್ಟಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಕೊರಗಿದೆ ಸರ್, ನೋವಿದೆ ಸರ್. ನಮ್ಮ ಭಾಷೆ, ನಮ್ಮ ನಾಡಿಗೆ ಕೆಲವೊಂದು ಜನರ ಬಹಳಷ್ಟು ಹೋರಾಟಗಾರರು ತ್ಯಾಗ ಮಾಡ್ತಾ ಇದ್ರೆ, ಕೆಲವರು ಒತ್ತೆ ಇಡೋಕ್ಕೂ ರೆಡಿ ನಾಡು ನುಡಿಯನ್ನ ಅವರ ಸ್ವಾರ್ಥಕ್ಕಾಗಿ, ಅವರ ಬೆಳವಣಿಗೆಗಾಗಿ ಅಂತ ಕೆಲವರು ಬಹಳ ನಿಮ್ಮಂಥ ನಾಯಕರೇ, ಹೋರಾಟಗಾರರೇ ಬಹಳಷ್ಟು ನೋವು ಪಡ್ತಾರೆ ಸರ್. ಅದನ್ನ ಕೇಳಿದ್ದೀನಿ ನಾನೇ ಸ್ವತಃ. ಏನ್ ಸರ್ ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ತಾವು?
ಇದು ಮೊದಲಿಂದಲೂ ನಡ್ಕೊಂಡು ಬರ್ತಾನೆ ಇದೆ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ನನಗೆ.
ಓಕೆ.
ಈ ಕನ್ನಡದ ವಿಚಾರ ಬಂದಾಗ ಕೆಲವರು ಕನ್ನಡವನ್ನು ಬೆಳೆಸೋಕ್ಕಾಗದೇ ಇದ್ರು ಮಾತಾಡೋ ಜನ ಇರ್ತಾರೆ, ತುಂಬ ಜನ ಪುಕ್ ಉಪದೇಶ ಕೊಡುವಂಥ ಜನ ಇರ್ತಾರೆ.
ಹ್ಮ್ ಎಸ್ ಸರ್. ಹೌದು ಸರ್.
ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಿಂಗಿರಬೇಕು, ಹಂಗಿರ್ಬೇಕು ಅಂತ. ಆ ಉಪದೇಶ ಅವ್ರು ಮಾಡಿ ನೋಡಿಸಿ ಆಮೇಲೆ ಉಪದೇಶ ಮಾಡಬೇಕು. ಏನು ಮಾಡದೆ ಉಪದೇಶ ಮಾಡೋಂಥ ಜನ ತುಂಬ ಜನ ಇದ್ದಾರೆ. ನಾವು ಅದನ್ನು ಬಿಟ್ಬಿಡ್ಬೇಕು. ಇವಾಗ ಕನ್ನಡದ ಚಳುವಳಿ ನಾಯಕರು ಶ್ರೀ ವಾಟಾಳ್ ನಾಗರಾಜ್ರವರು ತಪ್ಪು ಮಾಡಿದ್ದಾರೆ, ಸರಿನೂ ಮಾಡಿದ್ದಾರೆ.
ಹ್ಮ್ ಓಕೆ.
ಅವರನ್ನು ನಾವು ಇವರು ತಪ್ಪು ಮಾಡಿದ್ರು ದೋಷ ಮಾಡೋಕ್ಕೆ ಮಾಡೋಕ್ಕೆ ನಮಗೆ ಬಾಯ ಇಲ್ಲ, ಯಾಕಂದರೆ ಮಾಡೋಕ್ಕಾಗಲ್ಲ.
ದೂಷಣೆ ಮಾಡೋಕ್ಕಾಗೋದಿಲ್ಲ, ಆಗಲ್ಲ.
ಅವ್ರದ್ದು ಒಂದು ವಿಫಲತೆ ಆಯಿತು.
ಎಸ್ ಸರ್. ಹೌದು.
ಅವರು kannada ಚಳುವಳಿ ನಾಯಕರು ವ್ಯಕ್ತಿಯಾಗಿ ಬೆಳೆದ್ರು, ಒಂದು ಶಕ್ತಿಯಾಗಿ.
ಹ್ಮ್
ವಾಟಾಳ್ ಅನ್ನೋದು ವ್ಯಕ್ತಿ ಶಕ್ತಿಯಾಗಿ ಬೆಳೆದ್ರು.
ಹೌದು.
ಅವರು ಅಧಿಕಾರವನ್ನು, ಅವರ ಶಕ್ತಿಯನ್ನು ವಿಕೇಂದ್ರೀಕರಣ ಮಾಡಲಿಲ್ಲ ಯಾರಿಗೂ.
ಓಕೆ.
ಯಾರು vatalnagaraj ಅವರು ತನ್ನ ಶಕ್ತಿಯನ್ನು ಕಾರ್ಯಕರ್ತರಿಗೆ ವಿಕೇಂದ್ರೀಕರಣ ಮಾಡಲಿಲ್ಲ, ಅದು ಅವರಿಂದ ತಪ್ಪಾಯಿತು.
What okay
ಅಂದೇನಾದ್ರು ವಿಕರಣೆ ಮಾಡಿ ರಾಜ್ಯ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ವಿಕೇಂದ್ರೀಕರಣ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ. ಆ ಸಮಯದಲ್ಲಿ ಭಾಳಷ್ಟು ಅಭಿಮಾನಿಗಳಿದ್ರು, ಲಕ್ಷಾಂತರ ಜನ ಅಭಿಮಾನಿಗಳಿದ್ರು ಅವಾಗ, ಲಕ್ಷಾಂತರ ಜನ, ಹೇಳಲಿಕ್ಕೆ ಆಗ್ತಾನೆ ಇಲ್ಲ.
ಓಕೆ.
ಇವತ್ತು ಆ ಜನ ಇವತ್ತು ಕೆಲವರಿದ್ದಾರೆ, ಕೆಲವರು ಅಸುನೀಗಿದ್ದಾರೆ.
Yes sir.
ಅವರ ಹೋರಾಟವನ್ನು, ಅವರ ಹೇಳಿದ ಸಂದೇಶಗಳನ್ನು vatalnagaraj ಅವರು ತಗೊಳ್ತಾ ಇರಲಿಲ್ಲ.
ಓಕೆ.
ಮತ್ತು ಅವರು ತನ್ನ ಶಕ್ತಿಯನ್ನು ಆಯಾ ಜಿಲ್ಲೆಗಳಿಗೆ ವಿಕೇಂದ್ರೀಕರಣ ಮಾಡಲಿಲ್ಲ.
ಓಕೆ.
ನೋಡಪ್ಪ, ಈ ರಾಜ್ಯ ನೀನು ನೋಡ್ಕೊ, ಈ ರಾ ಈ ಜಿಲ್ಲೆ ನೀನು ನೋಡ್ಕೊ, ಈ ತಾಲೂಕು ನೀನು ನೋಡ್ಕೊಂಡು ಇದ್ದಿದ್ರೆ ಇವತ್ತು ಶ್ರೀ vatalnagaraj ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಅನುಮಾನನೇ ಇರಲಿಲ್ಲ.
ಓಕೆ.
ಅವ್ರೇನು ಮಾಡಿದ್ರು, kannada ಚಳುವಳಿಯನ್ನು ವಿಕೇಂದ್ರೀಕರಣ ಮಾಡದೆ ತನ್ನ ತೊಂದ ಒಂದು ತನ್ನ ಸ್ವಂತ ಶಕ್ತಿಯಾಗಿ ವಾಟಾಳ್ ವಾಟಾಳ್ ಅಂತ ಶಕ್ತಿಯಾಗಿ ಬೆಳೆದ್ರೆ ಹೊರತು ರಾಜ್ಯದಲ್ಲಿ ಸರಿಯಾದಂಥ ಕನ್ನಡದ ಒಂದು ಕಾರ್ಯಕರ್ತರನ್ನ ತಯಾರು ಮಾಡಲಿಕ್ಕೆ ಅವ್ರಿಗೆ ವಿಫಲರಾದ್ರು.
ಒಂದು ಟೀಮ್ ಟೀಮ್ ಲೀಡ್ ಮಾಡಲಿಲ್ಲ, ತಯಾರು ಮಾಡಲಿಲ್ಲ.
ಅಷ್ಟು ಬಿಟ್ಟರೆ ನಾನು vatalnagaraj ಅವ್ರ ಬಗ್ಗೆ ಅಪ್ರತಿಮ ಹೋರಾ ಹೋರಾಟಗಾರರು. ಅವರ ಆಯಸ್ಸು, ಅವರ ಆರೋಗ್ಯ, ಅವರ ನಡವಳಿಕೆ ಎಲ್ಲವನ್ನೂ ನಾನು ಪ್ರೀತಿ ಮಾಡ್ತೀನಿ.
ಓಕೆ,
ಯಾಕಂದರೆ ಅಂಥ ಮಹಾನ್ ನಾಯಕರು ಬೇಕಿವತ್ತು. ಆ ಹೋರಾಟದ ಪ್ರತಿಫಲವೇ ಇವತ್ತು ಸಹ ಕನ್ನಡದ ಉಳಿವಿದೆ.
ಹೌದು, ಖಂಡಿತ ಖಂಡಿತ
ಅದನ್ನು ನಾವು ಪೂಜೆ ಮಾಡಬೇಕು. ಆ ಯಪ್ಪನ್ನ ಬರೀ ಮಾತಾಡೋದಲ್ಲ, ಇರ್ತಾರೆ ಎಂತೆಂಥ ಮಹನೀಯರೇ ತಪ್ಪು ಮಾಡ್ತಾರೆ.
ಹೌದು.
ಇವರು ಎಲ್ಲೋ ಕೆಲವು ಅವರ ಆ ಪರಿಸ್ಥಿತಿಗೆ ತಕ್ಕಂತೆ ನಡ್ಕೊಂಡ್ರೆ ಏನೋ ಗೊತ್ತಿಲ್ಲ, ಅವರ ಜೊತೆಯಲ್ಲಿರ್ತಕ್ಕಂಥವ್ರು ಏನು ಅವರಿಗೆ ಮೋಸ ಮಾಡಿದ್ರು ನನಗೆ ಗೊತ್ತಿಲ್ಲ.
ಹ್ಮ್
ಅದು ಆ ಒಂದು ನೋವಿಂದ ಅವ್ರೇನು ಮಾಡಿದ್ರು, ಛೇ ಎಷ್ಟು ಮಾಡಿದ್ರು ಇಷ್ಟೇ ತಾನೇ, ಯಾರ ಬಗ್ಗೆ ತಲೆ ಕೆಡಿಸ್ಕೊಂಬಾರ್ದು, ನನ್ನ ಪಾಡು ನಾನು ಹೋರಾಟ ಮಾಡಬೇಕು ಅಂತ ಒಂದು ಮನೋ ಮನೋ ಇಚ್ಛೆಯಾಗಿ ಅವ್ರೇನು ಮಾಡಿದ್ರು, ಯಾರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ತನ್ನ ನಾಡಿನ ಬಗ್ಗೆ ನಾಡಿನ ಬಗ್ಗೆ ಒಂದು ಹೋರಾಟದ ಬಗ್ಗೆ ಗಮನ ಕೊಟ್ಕೊಂಡು ಚಳುವಳಿ ಮಾಡ್ಕೊಂಡು ಹೋಗಿದ್ರು.
ಎಸ್ ಎಸ್ ಹೌದು.
ಅಲ್ಲಿ ಅಲ್ಲಿ ಮುಗಿಸಿದ್ದಾರೆ ಅವರು.
ಓಕೆ.
ಅದು ಎರಡನೇ ವರ್ಗದ ಹೋರಾಟ ಇದೆಯಲ್ಲ, ಅದು ಅದು ಮುಂದೆ ಹೇಳ್ತೀನಿ, ಆ ಹೋರಾಟದ ಬದುಕು ಹೇಗಿತ್ತು ಅಂತ ನಾನು ಮುಂದಕ್ಕೆ ಹೇಳ್ತೀನಿ ಸರ್ ಅದನ್ನು.
ಹ್ಮ್ ಹ್ಮ್ ಖಂಡಿ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್. ಪ್ರವಾಸ ಬಹಳಷ್ಟು ವಿಚಾರವಾಗಿ ತಾವು ರಾಜ್ಯ ಬೇರೆ ಬೇರೆ ಹೊರ ರಾಜ್ಯಗಳಿಗೂ ಕೂಡ ಹೋಗ್ತಾ ಇರ್ತೀರಿ. ಅಲ್ಲೆಲ್ಲ ಹೋಗ್ತಿರಲ್ಲ, ಯಾವ ರೀತಿ ಅಲ್ಲೆಲ್ಲ ಸರ್ವೈವ್ ಆಗ್ತೀರಿ ಸರ್? ಊಟ ತಿಂಡಿ, ನೀವು ಹೋಗೋದು ಬರೋದು, ಅಲ್ಲೆಲ್ಲ ಹಾಲ್ಟ್ ಆಗೋಕೆ ಯಾವ ಥರ ವ್ಯವಸ್ಥೆಯನ್ನ ಮಾಡ್ಕೊಳ್ತೀರಿ ಸರ್ ತಾವು? ಯಾಕೆಂದ್ರೆ ಏಕಾಏಕಿ ಹೊರ್ಟೋಗ್ತೀರಿ, ಅಲ್ಲೆಲ್ಲ ವ್ಯವಸ್ಥೆಗಳಿರಲ್ಲ, ಯಾವುದೇ ಒಂದು ಸಂಪರ್ಕಗಳಿರಲ್ಲ, ಹೇಗೆ ಸರ್ ಅದೆಲ್ಲ?
ಸರ್ ಇದು ಏನಾಗಿದೆ ಅಂದರೆ, ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡ್ಕೊಂಡು ಪೂರ್ವ ಯೋಜಿತೆಯಾಗಿ ಪ್ರವಾಸ ಮಾಡಿದ್ರೆ ಅದು ಆಗಲ್ಲ, ಅದು ಕೆಲಸ.
ಓಕೆ.
ಇವತ್ತು ಏನು ಸಮಸ್ಯೆ ಇರ್ತೈತೆ ತಕ್ಷಣ ಅಲ್ಲಿ ಸ್ಪಂದಿಸ್ತೀವಿ. ನಂದು ಅದೇ ಗುಣ ಅಷ್ಟೇ ಇರೋದು.
ಹ್ಮ್
ನಂದು ಮುಂದಾಲೋಚನೆಯಿಂದ ನಾನು ವಲಸೆ ಹೋಗಲ್ಲ. ನಾನು ನಾಳೆ ನಾಳೆ ಇವತ್ತು ಉದಾಹರಣೆಗೆ ಗೋವಾಗೆ ಹೋಗ್ಬಿಟ್ಟೆ.
ಹ್ಮ್ ಹ್ಮ್
ಯಾರು ಹೋಗ್ತಾರೆ ಸರ್ ಗೋವಾದಲ್ಲಿ? ಇದ್ದಕ್ಕಿದ್ದಂಗೆ ರಾತ್ರಿ ಟ್ರೈನ್ ಹತ್ಬಿಟ್ಟೆ, ರಾತ್ರಿ ಬೆಳಗಿಂದ ಹೋದೆ, ಮನೆಗಳ ಹತ್ರ ಹೋದೆ.
ಹ್ಮ್
ಆ ಮನೆಗಳ ಹತ್ರ ಹೋಗ್ಬೇಕಾದ್ರೆ ಪೊಲೀಸ್ ಇಲ್ಲ, ಪೊಲೀಸು ಭಾಳಷ್ಟು ಪೊಲೀಸು ರಕ್ಷಣೆಗಳಿತ್ತು.
ಹ್ಮ್
ಅವ್ರನ್ನ ನಾನು ಹೋಗಿ ಮತ್ತೆ ಇದು ಅದಿರೋದು ಒಂದು ಕಿಲೋಮೀಟ್ರ್, ಮತ್ತೆ ಮೂರು ಕಿಲೋಮೀಟ್ರ್ ಸುತ್ತಾಕೊಂಡು ಅಲ್ಲಿ ಹೋಗಿ ಹೋದೆ. ಅಲ್ಲಿ ಹೋಗಿ ಏನು ಮಾಡಿದೆ, ಅಲ್ಲಿ ಅವ್ರು ಸ್ವಾಂತ ಸ್ವಾಂತಾನ ಹೇಳಿದೆ ಅವ್ರಿಗೆ.
ಹ್ಮ್ ಹ್ಮ್
ಸ್ವಾಂತಾನ ಹೇಳಿ, ಇದು ಕನ್ನಡಿಗರು ಗೋವಾದಲ್ಲಿರ್ತಕ್ಕಂಥ ಕನ್ನಡಿಗರೇ ಮಾಡ್ತಕ್ಕಂಥ ಮೋಸ ಅಂತ ಅಲ್ಲಿ ನಿಂತ್ಕೊಂಡು ಭಾಷಣ ಮಾಡಿದೆ.
ಓಕೆ.
ಅಲ್ಲಿನ ಅಲ್ಲಿರೋರು ಭಯ ಬಿದ್ದರು, ಏನಪ್ಪ ಈ ಅಪ್ಪ ಚಿಕ್ಕವರು ಏಕ್ದಮ್ ಏನೇನೋ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ನನಗೆ ಒಂದು ಸ್ವೈತೆ ಬಂದ. ಆವಾಗ ಆ ಜನ ಏನು ಮಾಡಿದ್ರು, ನನಗೆ ಊಟ ಕೊಟ್ಟರು ಅಲ್ಲೇ.
ಓಕೆ.
ಅವರು ಅಡುಗೆ ಎಲ್ಲಿ ಬೀದಿಲಿ ಮಾಡ್ಕೊಂಡಿದ್ರು ಅವರು. ಆ ಬೀದಿಲಿ ಮಾಡ್ಕೊಂಡಿರ್ತಕ್ಕಂಥ ಕುಡಿಕೆಯಲ್ಲಿ ಮಡಿಕೆಯಲ್ಲಿ ಪಾಪ ಅವ್ರಿಗೆ ಒಲೆ ಇರಲಿಲ್ಲ, ಮನೆಯೆಲ್ಲ ಬೀಳಿಸ್ಬಿಟ್ಟಿದ್ದಾರೆ. ಅದೇ ಊಟವನ್ನು ಮಾಡಿದೆ, ಅವ್ರಿಗೇನೋ ಸಂತೋಷ ಆಯಿತು, ಒಂದು ಬದಲಾವಣೆ ಮಾಡ್ತಾರೆ ಅಂತ. ಅದನ್ನು ನಾನು ಆ ಇಲ್ಲ ಈ ಚಿತ್ರೀಕರಣವನ್ನು ಎಲ್ಲ ವ್ಯವಸ್ಥೆಯನ್ನು ತಂದು ಇಲ್ಲಿ karnataka ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಂತ ಟಿ ಎನ್ ನಾರಾಯಣಗೌಡರು ಕಳಿಸ್ದೆ.
ಹ್ಮ್
ಅವರು ತಕ್ಷಣ ಅವತ್ತು ಮಾರನೇ ಸನ್ನೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ರಾಜ್ಯಪಾಲರನ್ನು ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಗೋವಾದ ಕನ್ನಡಿಗರಿಗೆ ಒಂದು ಸುಮಾರು ಏಳು ಏಳು ಕಿಲೋಮೀಟರ್ ದೂರದಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಸ್ಕೊಟ್ರು.
ಓಕೆ. ಹ್ಮ್ ಹ್ಮ್
ಅದು Karnataka Rakshana Vedike ಮಾಡಿರ್ತಕ್ಕಂಥ ಒಂದು ಕಾರ್ಯ.
Okay. Super super.
ಗೋವಾದಲ್ಲಿ ಕೂತ್ಕೊಂಡು ನಾನೊಬ್ಬ ಹೋಗಿ ಅಲ್ಲಿರ್ತಕ್ಕಂಥ ಚಿತ್ರಣವನ್ನು, ಅಲ್ಲಿನ ಪರಿಸ್ಥಿತಿಯನ್ನು ಟಿ ಎ ನಾರಾಯಣಗೌಡ ಕಳಿಸಿದಾಗ ನಾರಾಯಣಗೌಡ ತಕ್ಷಣ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮ ಗೋ ನಮ್ಮ ರಾಜ್ಯಪಾಲರನ್ನು ಭೇಟಿ ಮಾಡಿ ಅವರಿಂದ ಅವ್ರಿಗೊಂದು ಒಂದು ವ್ಯವಸ್ಥೆಯನ್ನು ಗೋವಾದಲ್ಲಿ ಇವತ್ತು ಸಹ ಒಂದು ಏಳು ಕಿಲೋಮೀಟರ್ ದೂರದಲ್ಲಿ ಅವರಿಗೆ ಆರು ಕಿಲೋಮೀಟರ್ ದೂರದಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಒಂದು ಇದೆ ಇಷ್ಟೇ ಇದು.
ಓಕೆ.
ಅದಕ್ಕೊಂದು ದೊಡ್ಡ ಕ ಅದೇನು ದೊಡ್ಡ ಸಾಧನೆ ಇಲ್ಲ, ನನಗೇನೋ ಅದು ಸಾಧನೆ ಅಂತ ಕಾಣಿಸ್ತಾ ಇಲ್ಲ.
ಆದರೂ ಅದೆಲ್ಲ ತುಂಬ ರಿಸ್ಕ್ ಕೆಲಸ ಅಲ್ವಾ ಸರ್? ಹಾಂ.
ಹೋದೆ, ಗೋವಾಗೆ ಹೋದೆ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಮಾತಾಡಿಸ್ದೆ, ಅಲ್ಲಿರ್ ಚಿತ್ರಗಳನ್ನು ತಗೊಂಡೆ, ಅಲ್ಲಿರ್ತಕ್ಕಂಥವ್ರಿಗೊಂದು ಧೈರ್ಯವನ್ನು ಹೇಳಿದೆ, ನಿಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ, ನಮ್ಮ ರಕ್ಷಾ ವೇದಿಕೆಯಲ್ಲಿ ನಾರಾಯಣಗೌಡ ಇದ್ದಾರೆ, ನಿಮ್ಗೊಂದು ಏನಾದ್ರು ತೀರ್ಮಾನ ಮಾಡ್ತಾರೆ ಅಂತೇಳಿ ನಾರಾಯಣಗೌಡರು ಸಹ ಅವರು ಗೋವಾದಲ್ಲಿ ನಮ್ಮ ರಾಜ್ಯಪಾಲರ ಹತ್ರ ಹೋದ್ರು, ಮನವಿಯನ್ನು ಸಲ್ಲಿಸಿದ್ರು, ಒಂದು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದು ಏನು ನನಗೇನಿಸ್ತದೆ ದೊಡ್ಡ ಸಾಧನೆ ಅಂತಲ್ಲ.
Super sir.
ಕೆಲವರು ಹೇಳ್ತಾರೆ, ಏ ಗೋವಾಗೆ ಹೋಗ್ಬಿಟ್ಟಪ್ಪ ದೊಡ್ಡ ಸಾಧನೆ ಏನು ಮಾಡಲಿಲ್ಲ ನಾನು. ಒಂದು ಪ್ರವಾಸ ಮಾಡಿದೆ, ಪ್ರವಾಸದಲ್ಲಿ ಒಂದು ಒಳ್ಳೆಯ ಅನುಭವ ಆಯಿತು.
ಇತ್ತೀಚೆಗೆ ಪಂಪನ ಸನ್ನಿಧಿಗೆ ಹೋಗಿದ್ರಿ ಅಂತ ಕೇಳ್ಪಟ್ಟೆ ಸರ್. ಅದು ಬಹಳಷ್ಟು ಎಷ್ಟೋ ಜನ ಹೋಗ್ಬೇಕು ಅಂತ ಅನ್ಕೊಂಡ್ರು ಎಲ್ಲಿದೆ ಅಂತಾನೆ ಕೆಲವರಿಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ಕೂಡ ಇವತ್ತಿಗೂ ಕೂಡ. ಹೇಗೆ ಅದನ್ನೆಲ್ಲ ಸರ್ಚ್ ಮಾಡಿ ಹೋಗಿ ಬಂದ್ರಿ ಸರ್ ತಾವು? ಹೇಗಿತ್ತು ಆ ಜರ್ನಿ ಸರ್?
ಸೊ ನಾನು ಯಾವುದೋ ಒಂದು ಪುಸ್ತ ಒಂದು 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 ಪೇಪರಲ್ಲಿ ನೋಡಿದ್ದೆ, ಒಂದು ಪ ಒಂದು ವಾರ್ತಾ ಇದರಲ್ಲಿ ನೋಡಿದ್ದೆ ನಾನು, ವಾರ್ತಾ ಪತ್ರಿಕೆಯಲ್ಲಿ ಹಿಂಗೆ ಪಂಪನ ಇದೆ, ಅದು ಏನು ಮಾಡಬೇಕು ಅಂತ ನಾನು KarnatakaRakshanavedike ದೀಕ್ಷಾ ಕಾರ್ಯಕ್ರಮ, ಪ್ರತಿಜ್ಞಾ ಕಾರ್ಯಕ್ರಮ ಅಂತ ನಾವು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ನಮ್ಮ ನಾ ನಮ್ಮ ರಾಜ್ಯಾಧ್ಯಕ್ಷ ಅಂತ ಟಿ ಎ ನಾರಾಯಣಗೌಡ ನೇತೃತ್ವದಲ್ಲಿ ನಡೀತಾ ಇದೆ.
Okay okay.
ನಾನು ಬೀದರ್ಗೆ ಹೋದಾಗ ತೆಲಂಗಾಣ ಜಿಲ್ಲೆಗೆ ನಾನು ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಹೋಗಿ ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗಿ, ಮಹಾರಾಷ್ಟ್ರದಲ್ಲಿ ಅಲ್ಲಿ ಒಂದು ಚಿತ್ರದುರ್ಗದಲ್ಲಿ ಒಬ್ಬರು ಇದ್ದರು, ಒಬ್ಬರು ಅವರ ಹೆಸರು ಚಂದ್ರಶೇಖರ್ ಅಂತ ಏನೋ ಇದೆ ಅವ್ರ ಹೆಸರು, ಅವರು ನಂಬರ್ ಕೊಟ್ಟರು.
ಹ್ಮ್. ಓಕೆ.
ಆ ನಂಬರ್ ಮುಖಾಂತರ ನಾನು ಮೂಲ ಸ್ಥಾನದಲ್ಲಿ ಹೋಗಿ ಹುಡುಕೊಂಡು ಅವರು ನನಗೆ ನಾಲ್ಕೈದು ಗಂಟೆಗಳ ಕಾಲ ಕಾಸು ಅವರು ಕೆಲಸ ಇತ್ತು ತೆಲಂಗಾಣದಲ್ಲಿ, ಯಾವುದು ನಗರ ಅದು, ಆ ನಗರಕ್ಕೆ ಹೋಗಿ ಪಂಪನ ಸನ್ನಿಧಾನಕ್ಕೆ ಹೋದೆ ಸರ್ ನಾನು.
ಹ್ಮ್. ಹೌದು. ಓಕೆ. ಓಕೆ.
ಪಂಪನ ಸಂವಿಧಾನಕ್ಕೆ ಹೋದಾಗ ನನಗೆ ಹೋಗಿ ನಿಂತ್ಕೊಂಡಿದ್ದೆ ಅದೆಲ್ಲ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಇನ್ನೇನು ಗೊತ್ತಾಗಲಿಲ್ಲ ನನಗೆ. ನೋಡಿ ಚೂಡ ಅವರು ತೆಲುಗಲ್ಲಿ ಮಾತಾಡಿದ್ರು, ನೋಡಿ ಸರ್ ಇದೇ ಪಂಪನ ಇದು ಅಂತೇಳಿ.
ಹ್ಮ್.
ಆ ಪಂಪನ ಹೆಸರೆಲ್ಲ ಇದ್ದಾಗ ಅದು ಹುತ್ತ ಬೆಳೆದಂಗೆ ಇದು ಈ ಈ ಮನೆಗೇನೆ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ.
ಓ.
ಆವಾಗ ನೋಡಿ ತುಂಬ ದುಃಖ ಆಯಿತು, ಪಂಪನನ್ನು ಎಲ್ಲಿ ತಂದು ಕುಣಿಸಿದರೆ ಈ ಸರ್ಕಾರ ಬೇಜವಾಬ್ದಾರಿ ಅಂತ ಹೇಳಿ ಅಲ್ಲಿ ಹೋಗಿ ಕೆಲವು ಚಿತ್ರೀಕರಣಗಳನ್ನು ತಗೊಂಡು ಕೆಲವು ಕಡೆ ಮಾಡಿದ್ದೀನಿ.
ಹ್ಮ್.
ಮತ್ತು ಅಲ್ಲಿ ಮನವಿಯನ್ನು ಇನ್ನೂ ಸಲ್ಲಿಸಿಲ್ಲ, ಅದನ್ನು ನಮ್ಮ ಸಂಸ್ಕೃತಿ ಇಲಾಖೆಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ, ಇನ್ನೂ ಮಾಡಿಲ್ಲ. ಅದು ನಾಳೆ ನಾಡರಲ್ಲಿ ಮುಖ್ಯಮಂತ್ರಿಗಳೊಂದು, ಉಪಮುಖ್ಯಮಂತ್ರಿಗಳೊಂದು ಮತ್ತು ಸಂಸ್ಕೃತ ಇಲಾಖೆಯ ಸಚಿವರಿಗೆ ಒಂದು ಒಂದು ಮನವಿಯನ್ನು ಕೊಡಬೇಕು ಅಂತ ನಾನು ಇದ್ದೀನಿ.
ಓಕೆ.
ಇದು ನನ್ನ ಒಂದು, ಅದು ಒಂದು ಸಾಧನೆ ಏನಲ್ಲ, ಅದು ಒಂದು ಸೇವೆ. ನಾನು ಆ ಜಾಗಕ್ಕೆ ಹೋಗಿ ಒಂದು ಜಾಗೃತಿಯನ್ನು ಮೂಡಿಸಿದ್ದೀನಿ ಈ kannada ನಾಡಿಗೆ.
ಖಂಡಿತ ಅದು ಸೇವೆ, ಖಂಡಿತ ಒಪ್ಕೊಳ್ತೀನಿ. ಆದರೆ ಸರ್ಕಾರಕ್ಕೆ ಇಲ್ಲದಂತಹ ಒಲವು, ಅದ್ರ ಮೇಲೆ ಇರ್ತಕ್ಕಂತಹ ಅವರ ಜವಾಬ್ದಾರಿಯನ್ನು ಸರಿಯಾಗಿ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ತಾವು ಒಬ್ಬ ಕನ್ನಡದ ಕಟ್ಟಾಳುವಾಗಿ ಕನ್ನಡದ ಸೇವೆ ಮಾಡ್ತಾ ಇರ್ತಕ್ಕಂಥ ತಮಗೆ ಬಂದಿದೆಯಲ್ಲ, ಅದಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ ಸರ್. ಯಾರಿಗೂ ಬರದೇ ಇರ್ತಕ್ಕಂಥದ್ದು ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟರ್ ಏನಾರು ಈ ಥರದ್ದು ಬಂದಂಥ ಸಂದರ್ಭಗಳಲ್ಲಿ ಒಂದು ನೆಗೆಟಿವ್ ಕಮೆಂಟೋ ಪಾಸಿಟಿವ್ ಕಮೆಂಟೋ ಮಾಡಿಕೊಂಡು ಅವರ ಒಂದು ಸಮಾಧಾನಕ್ಕೆ ಅವ್ರು ಸುಮ್ಮನಾಗ್ಬಿಡ್ತಾರೆ ಅಷ್ಟಕ್ಕೇನೆ. ಆದರೆ ತಾವು ಒಂದು ಪೋಸ್ಟರ್ನ ನೋಡಿ ಆ ಸನ್ನಿಧಾನಕ್ಕೆ ಹೋಗಿ ಏನು ವ್ಯವಸ್ಥೆ ಇದೆ, ಅವ್ಯವಸ್ಥೆ ಆಗಿದೆ, ಯಾಕೆ ಈ ಥರ ಆಗಿದೆ ಅಂತೆಲ್ಲ ತಾವು ಒಂದು ಜನರಿಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ದೊಡ್ಡ ಅಚೀವ್ಮೆಂಟ್ ಸರ್. ಯಾರು ಮಾಡದೇ ಇರೋದನ್ನ ತಾವು ಮಾಡಿದಾಗ ಅದು ವಿಶೇಷ ಅಲ್ವಾ?
ನನಗೆ ಗೊತ್ತಿಲ್ಲ, ಯಾರು ಮಾಡಿರ್ಬೋದು ಬೇರೆಯವರು, ನನಗೆ ಗೊತ್ತಿಲ್ಲ. ಅದು ಬೋಧನಾ ನಗರ, ಅದು ತೆಲಂಗಾಣ ಜಿಲ್ಲೆಯ ನಿಜಾಮಾಬಾದಿನ ಬೋಧನಾ ನಗರ ಅಂತ ಸ್ಥಳ.
ಹ್ಮ್
ಆ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಬಹಳ ಶ್ರಮಪಟ್ಟೆ.
ಓಕೆ. ಹ್ಮ್
ಯಾಕಂದರೆ ಅಲ್ಲಿ ಪಂಪನ ಸಮಾಧಿ ಎಲ್ಲಿದೆ ಅಂದರೆ ಯಾರೂ ಹೇಳಲ್ರಿ, ಯಾರು ಯಾರು ಹೇಳಲಿಲ್ಲ ನನಗೆ.
ಓಕೆ ಓಕೆ
ಅದೊಂದು ತುಂಬ ನೋವಾಯಿತು. ಒಂದು ಅರ್ಧ ಗಂಟೆ ನಾನು ಶ್ರಮ ಹಾಕಿದ್ದೀನಿ, ಅರ್ಧ ಗಂಟೆ ಮುಕ್ಕ ನಾನು ನಲವತ್ತೈದು ನಿಮಿಷಗಳ ಶ್ರಮ ಹಾಕಿದ್ದೀನಿ. ಬಸ್ ಸ್ಟ್ಯಾಂಡಲ್ಲಿ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ, ಆಮೇಲೆ ಹಣ್ಣು ತರಕಾರಿ ಮಾರ್ಕೆಟಲ್ಲಿ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ, ಆಟೋ ರಿಕ್ಷಾದವ್ರು ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ, ಯಾರು ಗೊತ್ತಿಲ್ಲ ಅಂತಾರೆ.
ಓಕೆ. ಹ್ಮ್ ಹ್ಮ್
ಆವಾಗ ಅಲ್ಲಿ ಒಬ್ಬ ಕಿಶನ್ ರೆಡ್ಡಿ ಅಂತ, ಕೇಶವ ರೆಡ್ಡಿ ಕಿಶನ್ ರೆಡ್ಡಿ ಅಂತ ಅವ್ರಿಗೆ ಫೋನ್ ಮಾಡಿ ತಿಳ್ಕೊಂಡಾಗ ಅವ್ರು ಯಾವ ನಿಜಾಮಾಬಾದಲ್ಲಿದ್ದರು. ನನಗಾಗಿ ಅವರು ಸುಮಾರು ನಾನು ನಾನು ಹೋಗಿದ್ದು ಒಂದು ಗಂಟೆಗೆ, ನಾಲ್ಕು ಗಂಟೆಗೆ ಸಿಕ್ಕಿ ನಾ ಸಮಾಧಿ ನೋಡಿಸಿದ್ರು ನನಗೆ ಕರ್ಕೊಂಡೋಗಿ.
ಓಕೆ
ಅದು ಜಾಗ ಹೇಗಿದೆ ಅಂತ ಹೇಳಿದ್ರೆ ಸಂಪೂರ್ಣ ವಸತಿ ಗೃಹಗಳಾಗ್ಬಿಟ್ಟಿದೆ.
ಓಕೆ.
ಆ ಸಂಪೂರ್ಣ ವಸತಿ ಗೃಹಗಳಾಗಿದೆ.
ಅದಕ್ಕೆ ಸರ್ಕಾರ ಏನು ಗಮನ ಕೊಟ್ಟಿಲ್ವ ಸರ್?
ಹಾಂ, ಅವ್ರು ಹೇಳೋದಷ್ಟೇ, ಈ ಇದಕ್ಕೆ ನಮ್ಮನ್ನು ಖಾಲಿ ಮಾಡಿಸಿ ದಯವಿಟ್ಟು ಈ ಪಂಪನ ಒಂದು ಸಮಾಧಿನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಸ್ಥಳೀಯರೇ ಹೇಳ್ತಾ ಇದ್ದಾರೆ.
ಹ್ಮ್
ಆಗ ವೈ ಎಸ್ ಆರ್ ಸರ್ಕಾರ ಇತ್ತಂತೆ, ಆವಾಗ ಸ್ವಲ್ಪ ಒಂದು ಅರ್ಧ ಎಕರೆ ಜಾಗ ಕೊಟ್ಟಿದ್ದಾರೆ, ಅದು ಪಂಪ ರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಆದರೆ ಅದ್ರ ಬಗ್ಗೆ ಏನೂ ಇಲ್ಲ, ಅದ್ರ ಬಗ್ಗೆ ಒಂದು ಚೂರು ಒಂದು ಮಣ್ಣು ಎತ್ತಿಲ್ಲ, ಒಂದು ಎತ್ತಿಲ್ಲ, ಸುಮ್ಮನೆ ಕಾಂಪೌಂಡಾಗಿ ಬಿಟ್ಬಿಟ್ಟಿದ್ರೆ.
ಹ್ಮ್
ನಾನು ಅಲ್ಲಿ ಅದನ್ನು ವಿಡಿಯೋ ಮಾಡಿ ಅದನ್ನು ಅದನ್ನು ಸರ್ಕಾರಕ್ಕೆ ಕೊಡಬೇಕಂತ ಇದ್ದೀನಿ. ಅವರು ಪಾಪ ನಮ್ಮ ಜೊತೆಲಿ ಇದ್ದಾರೆ, ಅವರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರು ಅಲ್ಲಿ.
ಓಕೆ ಓಕೆ ಸರ್, ಬಹಳಷ್ಟು ಕೇವಲ ಆ ಪಂಪನ ಸಮಾಧಿ ಬಗ್ಗೆ ಮಾತ್ರ ಜಾಗೃತಿ ಮೂಡಿಸೋದಲ್ಲ, ಬಹಳಷ್ಟು ಸಮಾಧಿಗಳ ಬಳಿ ಹೋಗಿ ತಾವು ಅವಕ್ಕೆ ಕೆಲವೊಂದು ಗೌರವವನ್ನು ಕೊಟ್ಟು ಹೂವು ಹಾರ ಅಲ್ಲಿ ಸ್ವಚ್ಛತೆ ಮಾಡುವಂಥದ್ದು ಈ ಥರದ ಒಂದು ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದೀರಿ.
ಇದು
ಎಲ್ಲೆಲ್ಲೆಲ್ಲ ಹೋಗಿದ್ದೀರಿ ಸರ್ ತಾವು?
ಅದು ಒಂದು ದೇವರ ಸೇವೆ ಅಂತ ನಾನು ಹೋಗ್ತಾ ಇದ್ದೀನಿ.
ಹ್ಮ್
ಯಾಕಂದರೆ ಕೆಲವರು ಒಬ್ಬೊಬ್ಬರು ಒಂದೊಂದು ದೇವಸ್ಥಾನಗಳಿಗೆ ಹೋಗ್ತಾರೆ, ನಾನು ಹೋಗ್ತಾ ಇರೋದು ಈ ದೇವಸ್ಥಾನಗಳಿಗೆ, ಶರಣರ ಹತ್ತಿರ, ದಾಸ ಸಾಹಿತ್ಯಗಳ ಹತ್ತಿರ, ವೀರ ಶೂರರ ಹತ್ತಿರ, ವೀರ ರಾಣಿಯರ ಹತ್ತಿರ ನನ್ನ ಸಮಾಧಿಗಳಿಗೆ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಅವರು ನನಗನ್ಸ್ತೈತೆ ಸತ್ತಿಲ್ಲ ಅವರು, ಅವರ ಆತ್ಮಗಳು, ಅವರು ದೇಹ ಸತ್ತಿದೆ ಹೊರತು ಅವರ ಆತ್ಮಗಳು ಸತ್ತಿಲ್ಲ.
ಹ್ಮ್
ಅವ್ರ ವಿಚಾರಗಳು ಸತ್ತಿಲ್ಲ, ಆ ವಿಚಾರಗಳು ಜೀವಂತವಾಗಿದೆ.
ಹೌದು,
ಅಂಥ ವಿಚಾರವಾದಿಗಳನ್ನು ಇವತ್ತು ನಾವು ಕಾಣ್ಬೇಕಾದ್ರೆ ಬಹಳಷ್ಟು ಕಷ್ಟ, ಗೊತ್ತಾ?
ಹೌದು. ಹ್ಮ್
ಉದಾಹರಣೆಗೆ ಸಂಗೊಳ್ಳಿ ರಾಯಣ್ಣ ಹೋಗ್ತೀವಿ, ಸಂಗೊಳ್ಳಿ ರಾಯಣ್ಣ ತೀರೋಗ್ಬಿಟ್ಟಿದ್ದಾರೆ, ಏನು ಮಾಡಬೇಕು?
ಹ್ಮ್
ಬಿಟ್ಬಿಡೋದಾ? ಅವ್ರ ವಿಚಾರಗಳನ್ನು ಎಲ್ಲೋ ರಸ್ತೆಯಲ್ಲಿ ಹುಟ್ಟಿದ ಹಬ್ಬ ಮಾಡಿ ಪ್ರಶಸ್ತಿ, ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ಸಂಗೊಳ್ಳಿ ರಾಯಣ್ಣ ವಿಚಾರ ಅಂತ ಮಾತಾಡೋದಲ್ಲ. ಅಲ್ಲಿ ಹೋದಾಗ ಮೈಯೆಲ್ಲ ರೋಮಾಂಚನ ಆಗುತ್ತೈತೆ. ಎಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಮುಂದೆ ಹೋದಾಗ ಒಂದು ಹೊಸ ಚೈತನ್ಯ ಆಗುತ್ತೆ, ಮುಂದಕ್ಕೆ ದಾರಿ ಮಾಡಿಕೊಡುತ್ತೆ. ಆ ಭಂಡಾರವನ್ನು ನಮ್ಮ ತಲೆಗಿಟ್ಕೊಂಡಾಗ ಅದರಲ್ಲಿ ಆಗುವಂಥ ಆನಂದ, ಅದರಲ್ಲಿ ಆಗುವಂಥ ಶಕ್ತಿ ಬೇರೆ ಇನ್ಯಾವ ಶಕ್ತಿನೂ ಇಲ್ಲ. ಇದನ್ನೇ ಶಕ್ತಿ, ದೇವ್ರ ಶಕ್ತಿ, ಮಹಾನ್ ಭಾವರ ಶಕ್ತಿ ಅಂತಾರಲ್ಲ, ಇವರು ಒಬ್ಬರು ದೇವರು, ಮಹಾನ್ ದೊಡ್ಡ ಶೂರ ವೀರ ಪರಾಕ್ರಮಿ ಅಂತ ಪುಣ್ಯಭೂಮಿಗೆ ಹೋಗ್ತೀನಲ್ಲ, ಅದು ನಂದೊಂದು ಶಕ್ತಿ. ಅದು ಅಷ್ಟೇ, ಅವರು ಅಷ್ಟೇ ಅಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಸಂಗೊಳ್ಳಿ ರಾಯಣ್ಣ, ವೀರ ಮದಕರಿ ನಾಯಕ, ಒನಕೆ ಓಬವ್ವ, ಹರ್ಡೀಕರ್ ಮಂಜಪ್ಪ, ಮೈಸೂರು ಮಹಾರಾಜರು, ಪ್ರೊಫೆಸರ್ ನಂಜುಂಡಸ್ವಾಮಿಯವರು, ಕೆಂಗಲ್ ಹನುಮಂತಯ್ಯನವರು, ಡಿ ದೇವರಾಜ ಅಂತವರು, ಮತ್ತು ನಮ್ಮ ತೀರ್ಥಹಳ್ಳಿಯಲ್ಲ ಕುವೆಂಪು ಪರ ಪರಂಪರೆಯಾಗಿರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರು, ದಾರಾ ಬೇಂದ್ರೆಯವರು, ಇವರೆಲ್ಲ ಎಂಥ ಮಹಾನ್ ಭಾವರು. ಇದನ್ನು ಹೇಳ್ತಾ ಹೋದರೆ, ಪಟ್ಟಿ ಹೇಳ್ತಾ ಹೋದರೆ ಸಮಯ ಬೇಕಾಗುತ್ತೆ.
ಸರ್, ಅವ್ರ ಸಮಾಧಿ ಹತ್ರ ಎಲ್ಲ ಹೋಗಿದಿರಿ?
ಎಲ್ಲ ಹೋಗಿದ್ದೀನಿ, ಪ್ರತಿಯೊಂದು ಸಮಾಧಿ. ಇವಾಗ ನಾನು ಹೇಳ್ದ್ನಲ್ಲ, ಎಲ್ಲರ ಸಮಾಧಿಗೆ ಹೋಗಿದ್ದೀನಿ. ಹರ್ಡೀಕರ್ ಮಂಜಪ್ಪನವರು ಅಲಮಟ್ಟಿಲಿ ಸಮಾಧಿ ಇದೆ. ಆ ಸಮಾಧಿಗೆ ಹೋದಾಗ ಮ ಬಸವೇಶ್ವರರ ಜಯಂತಿಯನ್ನು ಬರ್ ಗುರುತು ಮಾಡಿಕೊಟ್ಟಂಥ ಮಹಾನೀಯ ಹರ್ಡೀಕರ್ ಮಂಜಪ್ಪನವರು.
ಓಕೆ,
ಅವರು ಮಾ ಅವರ ಪುಣ್ಯ ಸ್ಥಳಕ್ಕೆ ಹೋಗೋದು ಎಂಥ ಸ್ವರ್ಗ ಗೊತ್ತಾ ಸರ್?
ಖಂಡಿತ ಸರ್.
ಅದಕ್ಕೆ ನಾ ಸ್ವರ್ಗ ಬೇರೊಂದಿಲ್ಲ. ಇದೇ ನೂರಾರು ದೇವತೆಗಳಿದೆ. ಅದೇ ನೂರಾರು ದೇವತೆಗಳಲ್ಲಿ ಒಬ್ಬ ಒಂದು ಒಂದು ದೇವಸ್ಥಾನದಲ್ಲಿ ಐವತ್ತು ದೇವರುಗಳು ಒಂದೇ ಹೆಸರು ಹೇಳ್ತಾರೆ. ವೆಂಕಟರಮಣ ಸ್ವಾಮಿ ಇಲ್ಲೊಂದು ವೆಂಕಟರಮಣ ಸ್ವಾಮಿ, ಗಲ್ಲಿ ಗಲ್ಲಿಗಳಲ್ಲಿ ವೆಂಕಟರಮಣ ಸ್ವಾಮಿ ಇದೆ, ಗಲ್ಲಿ ಗಲ್ಲಿಗಳಲ್ಲಿ ಸಾಯಿಬಾಬಾ ಇದೆ, ಗಲ್ಲಿ ಗಲ್ಲಿಗಳಲ್ಲೂ ರಾಘವೇಂದ್ರ ಸ್ವಾಮಿಗಳಿದ್ದಾರೆ.
ಹೌದು
ಆದರೆ ಇದು ಒಂದೇ.
ಹೌದು,
ಯಾವ್ದು ಹೇಳಿ? ಹರ್ಡೀಕರ್ ಮಂಜಪ್ಪ ಅಂದರೆ ಒಂದೇ, ಸಂಗೊಳ್ಳಿ ರಾಯಣ್ಣ ಅಂದರೆ ಒಂದೇ ಸಮಾಧಿ ಇರೋದು, ಎಲ್ಲೂ ಇಲ್ಲ.
ಖಂಡಿತ ಹೌದು.
ಅದು ನಿಜವಾದಂಥ ಒಂದು ಸ್ಥಳ ದೇವಾಲಯಗಳು ಅಂದರೆ ಇದನ್ನ ಅಂತ ನಾನು ತಿಳ್ಕೊಂಡಿದ್ದೀನಿ.
Super sir. Super.
ಗೊತ್ತಾಯ್ತಾ? ದೇವರ ಹೆಸರನ್ನ ಹೇಳ್ಕೊಂಡು ದೇವರ ಹೆಸರು ಹೇಳ್ಕೊಂಡು ನೂರಾರು ಸಂಧಿ ಸಂಧಿಯಲ್ಲೂ ದೇವರುಗಳಿದ್ದಾರೆ.
ಬೆಂಗಳೂರಲ್ಲೂ ಕೂಡ ಕೆಲವು, ಹೌದು,
ಯಾಲ್ಲಿ ಕೈ ಮುಗಿಯಪ್ಪ ಗೊತ್ತಲ್ಲ. ಆದರೆ ಇಲ್ಲಿ ಇರತಕ್ಕಂಥ ಒಂದೇ ಸಮಾಧಿ, ಒಂದೇ ಸ್ಮಾರಕ, ಒಬ್ಬ ಮನುಷ್ಯನೇ, ಒಂದೇ ವಿಚಾರಗಳು. ಆ ವಿಚಾರಕ್ಕೆ ಕೈ ಮುಗಿತೀವಲ್ಲ, ಅದಕ್ಕಿನ್ನ ಪುಣ್ಯ ನನಗೆ. ನಾನು ಪುಣ್ಯ ಸಿಕ್ಕಿದೆ ನನಗನ್ಸ್ತೈತೆ, ನನ್ನ ಆತ್ಮಸಾಕ್ಷಿ ಹೇಳ್ತೈತೆ, ನಾನೊಬ್ಬ ಪುಣ್ಯವಂತ. ನನಗೆ ನಾನೇ ಬೆಂದುಟ್ಕೊಳ್ಬೇಕಾಗಿದೆ, ನಾನು ಪುಣ್ಯವಂತ, ನಾನೇ ಭಾಗ್ಯವಂತ ಅಂತ ನಾನು ಒಂದು ಎದೆ ತಟ್ಟಿ ಸ್ವಾಭಿಮಾನದಿಂದ ಹೇಳ್ತೀನಿ.
ಖಂಡಿತ.
ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗೀತೋ ಮುಗೀತು ಶತಮಾನಗಳ ಶಾಪ.
ಬೆಂಗಳೂರಲ್ಲೂ ಕೂಡ ಬಹಳಷ್ಟು ಕೆಲವೊಂದು ಸಮಾಧಿಗಳ ಭೇಟಿ ತಾವು ಕೊಟ್ಟಿದ್ರಿ.
ಶ್ರೀ ಬಂತು ಹೌದು, ಕೊಟ್ಟಿದ್ವಿ
ಇಲ್ಲಿ ಎಲ್ಲ ಯಾರ್ಯಾರ್ದಿದೆ ಸರ್ ಬೆಂಗಳೂರಲ್ಲಿ?
ಸರ್. ಬೆಂಗಳೂರಲ್ಲಿ ಮಿರ್ಜಾ ಇಸ್ಮಾಯಿಲ್, ಮಿರ್ಜಾ ಇಸ್ಮಾಯಿಲ್ ಇದ್ದಾರ, ಅವರು ಬೆಂಗಳೂರಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ಯಾರಿಗೂ ಗೊತ್ತಿಲ್ಲ, ಕೆಲವರಿಗೆ ಕೆಲವ್ರಿಗೆ ಗೊತ್ತಿಲ್ಲ.
ಓಕೆ, ಹಾ, ಹೌದು.
ಮುಸಲ್ಮಾನ್ ಬಾಂಧವರು ನಾನು ಮಿರ್ಜಾ ಇಸ್ಮಾಯಿಲ್ ಅವರ ಸಮಾಧಿ ಬೆಂಗಳೂರಿನಲ್ಲಿ ಶೂಲೆ ಪೊಲೀಸ್ ಸ್ಟೇಷನ್ ಮುಂದೆ ಬಂದರೆ ಜಾನ್ಸನ್ ಮಾರ್ಕೆಟ್ ಅಂತ ಇದೆ.
ಹ್ಮ್.
ಆ ಜಾನ್ಸನ್ ಮಾರ್ಕೆಟಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ ಅದು.
ಹ್ಮ್.
ಅದನ್ನು ಹುಡುಕ್ಬೇಕಾದ್ರೆ ನನಗೆ ಒಂದು ಅರ್ಧ ದಿವಸ ಸಮಯ ಬೇಕಾಗಿತ್ತು.
ಓಕೆ. ಓಕೆ.
ಮಿರ್ಜಾ ಇಸ್ಮಾಯಿಲ್ ಯಾರು ಯಾರು ಅಂತ ಮುಸಲ್ಮಾನ್ ಬಾಂಧವರೇ ಕೇಳ್ತಾರೆ.
ಹಾ.
ಆದರೆ ಕೆಲವು ಕೆಲವು ಒಂದು ಅಂಗಡಿಯಲ್ಲಿ ಯಾರ್ದೋ ಬೈರ್ಮಂಗ್ ರಾಮೇಗೌಡರ ಹತ್ರ ಒಂದು ನಾನು ತಗೊಂಡು ಅದನ್ನು ಹೋದೆ. ಅಲ್ಲಿ ರಾತ್ರಿ ಏಳು ಗಂಟೆ ಹೋದಾಗ ಅದು ಅನಾಥವಾಗ್ಬಿಟ್ಟಿತ್ತು.
ಓಕೆ.
ಅವ್ರ ಹುಟ್ಟುಹಬ್ಬಕ್ಕೆ ಹೋದಾಗ ಅವರ ಸಮಾಧಿ ಅನಾಥವಾಗ್ಬಿಟ್ಟಿತ್ತು.
ಹ್ಮ್. ಓಕೆ.
ನಂತರ ಈ kannada ನಾಡಿಗೆ ಅನೇಕ ಮೈಸೂರು ಮಹಾರಾಜರ ದಿವಾನರಾಗಿದ್ದಂಥವರು ಮಿರ್ಜಾ ಇಸ್ಮಾಯಿಲ್ ಅವರು.
ಹ್ಮ್.
ಅವರ ಮಾರ್ಗದರ್ಶನದಲ್ಲಿ ಮೈಸೂರು ಮಹಾರಾಜರಿಗೆ ಏನೇನು ಬೇಕು kannada ನಾಡಿಗೆ ಅದನ್ನು ಮೈಸೂರು ಮಹಾರಾಜರ ಹತ್ರ ಹೋಗಿ ಅದನ್ನು ಪ್ರಸ್ತಾಪ ಮಾಡಿ ಹಣವನ್ನು ಬದಲಾಯಿಸಿ ಮಾಡಿ ಇವತ್ತು ನಮ್ಮ kannada ನಾಡಿಗೆ ಒಂದು ಬೆಂಗಳೂರಿಗೆ ಮಹತ್ತರವಾದಂಥ ಕೊಡುಗೆ ಕೊಟ್ಟಂಥವ್ರು ಇಸ್ಮಾಯಿಲ್ ಅವರು, ಜ ಇಸ್ಮಾಯಿಲ್ ಅವರು.
ಹ್ಮ್.
ಅವರ ಪ್ರತಿಮೆಗಳಿಗೆ ಹೋಗಿ ನಾನು ಕೈ ಮುಗಿದು ಕನ್ನಡದ ಬಾವುಟವನ್ನು ಶಲ್ಯವನ್ನು ಹಾಕಿ ಕನ್ನಡ ಬಾವುಟವನ್ನು ಹಾಕಿ ಮತ್ತು ಎಲ್ಲ ಅರಬಿಕ್ ಭಾಷೆಯಲ್ಲಿ ಬರೆದಿದ್ದಾರೆ ಅವ್ರದ್ದು ಅವರ ಹಿಸ್ಟ್ರಿನ.
ಹ್ಮ್. ಓಕೆ. ಹಾ.
ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರ ನಾಯಕರ ಹತ್ರ ಹೋಗಿ ನೋಡಿ, ಇವರು ಕೇವಲ ಮುಸಲ್ಮಾನರ ಜನಕ್ಕೆ ಸಂಬಂಧಪಟ್ಟಂಥವರಲ್ಲ, ಇವರು ಕನ್ನಡಿಗರ ಆಸ್ತಿ, ಯಾವುದೇ ಕಾರಣಕ್ಕೂ ನೀವು ಈ ಮುಸಲ್ಮಾನರ ಈ ಅರಬಿಕ್ ಪದವನ್ನು ತೆಗೆದು ಇವರ ಹಿಸ್ಟ್ರಿಯನ್ನು ಸುತ್ತ ಒಂದು ಸ್ಮಾರಕ ಮಾಡಿ ಇವರ ಜೀವನ ಚರಿತ್ರೆಯನ್ನು ಕನ್ನಡದಲ್ಲಿ ಆಗಬೇಕು ಅಂತ ನಾನು ಅಲ್ಲಿ ಒಂದು ಜಾಗೃತಿ ಮೂಡಿಸಿ ಅಲ್ಲಿರ್ತಕ್ಕಂಥವ್ರ ಹತ್ರ ಹೋಗಿ ಎಲ್ಲ ಮನವಿ ಮಾಡಿದ್ದೀನಿ.
ಹ್ಮ್. ಹ್ಮ್.
ಅವರು ಮಾಡ್ತೀನಿ, ನೀವು ಒಳ್ಳೆ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳಿ, ನಿಜವಾಗ್ಲೂ ನೀವು ಇಂಥ ಕೆಲಸ ಮಾಡಿ ಯಾರೂ ಬಂದು ಹೇಳಿಲ್ಲ ಇದುವರೆಗೂ, ಈ ರೀತಿ ಸಹ ನನಗೆ ಸಲಹೆ ಕೊಟ್ಟಿಲ್ಲ. ಈ ಕೆಲಸವನ್ನು ನಾವು ಮಸೀದಿಯ ಪ್ರಮುಖರಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡಿ ಈ ವರ್ಷದಲ್ಲಿ ಈ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಲೂ ಸಹ ಹೇಳಿದ್ದಾರೆ ಸರ್. ಅವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ
Super sir, super ಸರ್. ಬಹಳಷ್ಟು ಅಂದರೆ ಇಲ್ಲಿವರೆಗೂ ಕೂಡ ಎಷ್ಟು ಸಮಾಧಿಗಳಿಗೆ ತಾವು ಭೇಟಿ ಕೊಟ್ಟಿರ್ಬೋದು ಸರ್?
ಸರ್. ಸುಮಾರು ನನಗೆ ಗೊತ್ತಾಗ್ತದೆ ಒಂದೂವರೆ ವರ್ಷದಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಮಾಧಿಗಳಿಗೆ ಭೇಟಿ ಕೊಟ್ಟಿದ್ದೀನಿ ಸರ್.
ಓಕೆ.
ಆ ನಲವತ್ತರಿಂದ ಐವತ್ತು ಸಮಾಧಿಗಳಿಗೆ ಕೊಡ್ತೀನಿ. ಸರ್ವಜ್ಞನ ಸಮಾಧಿಗೆ ಭೇಟಿ ಕೊಟ್ಟಿದ್ದೀನಿ, ಉಡುತಣಿಗೆ ಹೋಗಿದ್ದೀನಿ, ಅಕ್ಕಮಾದೇವರ ಜನ್ಮಸ್ಥಳಕ್ಕೆ ಹೋಗಿದ್ದೀನಿ, ಉಡುತಣಿಗೆ, ಶ್ರೀಶೈಲಕ್ಕೆ ಅಕ್ಕಮಾದೇವರ ಸಮಾಧಿ ಹತ್ರ ಹೋಗಿದ್ದೀನಿ, ಬಸವಣ್ಣವರ ಐಕ್ಯ ಸ್ಥಳ ಕೂಡಲ ಸಂಗಮಕ್ಕೆ ಹೋಗಿದ್ದೀನಿ.
ಹ್ಮ್. ಓಕೆ. ಸೂಪರ್. ಹ್ಮ್.
ಇದೆಲ್ಲ ಹೇಳ್ತಾ ಹೋದರೆ ನನಗೆ ಗೊತ್ತಾಗ್ತಾ ಇಲ್ಲ, ಎಲ್ಲೇ ಎಲ್ಲ ನನಗೆ ನನ್ನ ಹತ್ರ ಇದೆ ದಾಖಲೆಗಳಿದೆ, ಎಲ್ಲೋದ್ರೂ ಏನಾದರೂ ಒಂದು ವಿಷಯ ಇದೆ ಸರ್. karnataka ರಾಜ್ಯದಲ್ಲಿ ನನ್ನ ಜೀವನ ಇರೋವರೆಗೂ, ಮನುಷ್ಯನ ಜೀವನವರೆಗೂ ಏನು ನೋಡಿದ್ರು ಸಾಲಲ್ಲ ಸರ್, ಅಷ್ಟಿದೆ. ಹಂಪೆ ವಿರೂಪಾಕ್ಷನ ಸನ್ನಿಧಿಗೆ ಹೋಗಿದ್ದೀನಿ, ಅಲ್ಲಿ ಕೃಷ್ಣದೇವರಾಯ ಸನ್ನಿಧಿ ಸನ್ನಿಧಾನಕ್ಕೆ ಹೋಗಿದ್ದೀನಿ.
ಹ್ಮ್. ಓಕೆ.
ಅದಷ್ಟೇ ಅಲ್ಲ, ಕೃಷ್ಣದೇವರಾಯನ ಆಂಧ್ರ ಪ್ರದೇಶದಲ್ಲಿ ಆಳಿದಂಥವ್ರು ಯಾರು? ಕೃಷ್ಣದೇವರಾಯ.
ಓಕೆ.
ಪೆನುಗೊಂಡಗೆ ಹೋಗಿದ್ದೀನಿ, ಪೆನುಗೊಂಡ ಅಂತ ಊರಿದೆ, ಅಲ್ಲಿ ಹೋಗಿದ್ದೀನಿ.
ಹಾಂ.
ಅನಂತಪುರದಲ್ಲಿ ಕೃಷ್ಣದೇವರಾಯ ಯೂನಿವರ್ಸಿಟಿ ಅಂತ ಇದೆ, ಅಲ್ಲಿ ಅನಾಥರಾಗಿ ಬಿಡಬಾರ್ದು.
ಹಾಂ.
ಅನಂತಪುರ ಇಲ್ಲಿಂದ ಇನ್ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೃಷ್ಣದೇವರಾಯ ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ಅಲಂಕಾರವನ್ನು ಮಾಡಿ ಕನ್ನಡದ ಬಾವುಟವನ್ನು ಎಸೆ ಆಂಧ್ರ ಪ್ರದೇಶದಲ್ಲಿ ನಾನು ಮಾಡಿದ್ದೀನಿ.
ಓಕೆ.
ಕನ್ನಡದ ಬಾವುಟವನ್ನು ಇರಿಸಿ ಅವ್ರಿಗೆ ಪ್ರಾರ್ಥನೆ ಮಾಡಿದ್ದೀನಿ. ಅಪ್ಪ ನಿನ್ನ ಓ ಬಾವುಟ ಮಾಡುವಾಗ ಕೆಲವು ವಿದ್ಯಾರ್ಥಿಗಳು ಏನದು ಆ ಥರ ಕೆಂಪು ಹಳದಿ ಬಾವುಟ ತೆಗೀರಿ ಅದನ್ನ ಅಂತ ಹೇಳಿದ್ರು.
ಅಲ್ಲಿ ಅವಕಾಶ ಕೊಟ್ರೆ ನಿಮಗೆ ಬಾವುಟ ಆರ್ಸೋಕೆ? ಓಕೆ.
ಹಳೆ ಅವರು ಹಳದಿ ಬಾ ಇಲ್ಲ ಇಲ್ಲ ಕೃಷ್ಣದೇವರಿಗೆ ಕನ್ನಡದ ಬಾವುಟ ಅಂದರೆ ಪ್ರೀತಿ ಅಂತ ಹೇಳಿ kannada ಬಾವುಟವನ್ನು ಹಾರಿಸಿದ್ದೀನಿ.
ಓಕೆ.
ಅದಷ್ಟೇ ಅಲ್ಲ, ನನ್ನ ಋಣವನ್ನು ತೆಲುಗು ಅವ್ರು ಹೇಳಿದ್ದು ಕೇಳಿದ ಸರಿ, ಪುಲ್ವಾಮಾ ದಾಳಿಯಲ್ಲಿ ಸತ್ತಂಥ ಮನುಷ್ಯನ ಮನೆಗೆ ಹೋಗಿದ್ದೀನಿ ನಾನು.
ಹ್ಮ್
ಅವರ ಅವರ ಅಜ್ಜಿ ಅವರು ಅವರ ಶವವನ್ನು ನೋಡ್ಲಿಕ್ಕೆ ಅವರ ಪಾರ್ಥಿವ ಶರೀರ ನೋಡೋಕೆ ಕದ್ರಿಯಲ್ಲಿದ್ದೆ ಅವ್ರದ್ದು, ಕದ್ರಿ ಹತ್ರ ಅವ್ರ ಊರು. ಆ ಪುಲ್ವಾಮಾ ದಾಳಿ ಹರಿಸಿದಾಗ ಪವನ್ ಕಲ್ಯಾಣ ಅವರೆಲ್ಲ ಬಂದಿದ್ರು ಅವಾಗ, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಬಂದಿದ್ರು. ಪುಲ್ವಾಮಾ ದಾಳಿ ಸತ್ತಲ್ಲ, ಅವ್ರ ಮನೆಗೆ ಹೋಗಿ ನಾನು ಕಾಶ್ಮೀರದಲ್ಲಿ ಸತ್ತ ಅವ್ರ ಮನೆಗೆ ಹೋಗಿ ನಾನು ಕನ್ನಡದ ಬಾವುಟ ಮರಸಿದ್ದೀನಿ ಅವ್ರ ಮನೆಗೆ ಹೋಗಿ.
ಹ್ಮ್
ಯಾಕಂದರೆ ಅವರು ವಿದುರಾಶ್ವತ್ಥದಲ್ಲೇ ನನಗೆ ಸಿಕ್ಕಿದ್ರು ಅವರು.
ಹ್ಮ್
ಆ ವಿದುರಾಶ್ವತ್ಥದಲ್ಲಿ ಆ ಸ್ನೇಹಕ್ಕೆ ನಾನು ಅವ್ರ ಮನೆಗೆ ಹೋಗಿ ಕನ್ನಡದ ಬಾವುಟವನ್ನು ಹಾಕಿ kannada ಶಾಲನ್ನು ಹೊದಿಸಿ ಅವರ ಸಮಾಧಿಗೂ ಸಹ ಕನ್ನಡದ ಬಾವುಟವನ್ನಿಟ್ಟು ಶಾಲನ್ನು ಹೊದಿಸಿ ಅವರು ಕನ್ನಡಿಗರು ಅಂತ ನಾನು ಒಬ್ಬ ಭಾರತೀಯ ಅವರು ಅಂತ ಹೇಳಿ ಅವರನ್ನ ಭಾರತೀಯರೇ.
ಖಂಡಿತ ಸರ್.
ಅದಕ್ಕೋಸ್ಕರ ನಾನು ಅವ್ರಿಗೆ ನನ್ನ ಒಂದು ಪರವಾಗಿ ಅಲ್ಲಿ ಆ ಸ್ಥಾನಕ್ಕೆ ನಾನು ಕನ್ನಡಿಗನಾಗಿ ಒಬ್ಬ ಭಾರತೀಯನ ಗೌರವವನ್ನು ಸಲ್ಲಿಸಿದ್ದೀನಿ.
ಹ್ಮ್
ಅದಷ್ಟೇ ಅಲ್ಲ, ಪುಲ್ವಾಮಾದ ಇನ್ನೊಬ್ರು ರಾಜು ಅಂತ ಮದ್ದೂರಲ್ಲಿದ್ದಾರೆ, ಅವರ ಸ್ವಾ ಅವರ ಸ್ಮಾರಕಗಳಿಗೂ ಭೇಟಿ ಕೊಟ್ಟಿದ್ದೀನಿ ನಾನು ಈಗ ಒಂದು ವರ್ಷದಲ್ಲಿ ಸ್ಮಾರಕಗಳಿಗೆ.
ಹ್ಮ್
ಆ ಸ್ಮಾರಕಗಳಿಗೆ ಹೋಗಿ ಅವ್ರ ಮನೆಗೆ ಹೋಗಿ ತಿಥಿ, ಅವ್ರ ಮನೇಲಿ ತಿಥಿ, ಅವ್ರ ಮನೇಲಿ ಊಟ ಮಾಡಿಕೊಂಡು ಒಂದು ಸ್ವಂತ ಸಂತಾನ ಹೇಳ್ಬಿಟ್ಟು ಬಂದಿದ್ದೀನಿ ಸರ್.
Super sir, super
ಇದು ನನ್ನ ಕೆಲಸ ಸರ್. ದೇಶ ಸೇವೆಯಲ್ಲೂ ಸಹ ನಾನು ಕನ್ನಡದ ಮಗ್ನನಾಗಿ ಕನ್ನಡದ ಬಾವುಟ, ಕನ್ನಡದ ಧ್ವಜವನ್ನು ನೀಡುವಂಥದ್ದೇ ನನ್ನ ಕಾಯಕ. ಇದರಲ್ಲಿ ಸುಖ ಇದೆ ಸರ್ ನನಗೆ.
super sir.
ಅದರಲ್ಲಿ ಬೇರೆಯವ್ರಿಗೇನೋ ಗೊತ್ತಿಲ್ಲ, ಆದರೆ ನನಗೆ ಇದು ನನ್ನ ವೈಯಕ್ತಿಕ, ಇದು ನನ್ನ ದೇವರ ಸೇವೆ, ನನ್ನ ನಾಡ ಸೇವೆ ಅಂತ ತಿಳ್ಕೊಂಡೆ ನಾನು ಮಾಡ್ತಾ ಇದ್ದೀನಿ.
ಓಕೆ. Yes sir, yes.
ಇದೇನು ಮೆಚ್ಚಲಿಕ್ಕೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಖಂಡಿತ ಬೇಡ, ನನಗೆ ಪುರಸ್ಕಾರ ಖಂಡಿತ ಬೇಡ, ವೇದಿಕೆಯಲ್ಲಿ ಕುಣಿಸಿ ನನ್ನ ಇದೆಲ್ಲ ಬೇಡ ಸರ್.
ಹ್ಮ್ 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 ಹ್ಮ್
ಇದು ನನ್ನ ಧರ್ಮ, ಇದು ನನ್ನ ನಿಷ್ಠೆ, ಇದು ನನ್ನ ಸೇವೆ, ಇಷ್ಟೇ. ಇದು ಬಿಟ್ಟರೆ ನಾನು ಎಲ್ಲೂ ಪ್ರಚೋದಕನಾಗಲ್ಲ.
ಓಕೆ ಓಕೆ.
ಯಾರು ಹೇಳಿದ್ರು ನಾನು ವೇದಿಕೆಗೆ ಬರೋಲ್ಲ.
ಹಾಂ.
ಇದನ್ನು ಇವತ್ತು ಸಹ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ.